ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಪ್ರಾಕೃತಿಕ ವಿಕೋಪಕ್ಕೆ ತುತ್ತಾದಾಗ ಭೀಮಾ ಯೋಜನೆಯ ಮೂಲಕ ರೈತರಿಗೆ ಆರ್ಥಿಕ ನೆರವು ನೀಡಲು ಒಂದು ಹೆಜ್ಜೆ.
हमने फसल बीमा योजना को अधिक प्रभावी बनाया, उसके दायरे में ज्यादा किसानों को लाए।
ವಿಶ್ವಾಸ ಹೆಚ್ಚಾಗತ್ತೆ, ಸವಲತ್ತುಗಳು ಹೆಚ್ಚಾದಾಗ.
मेरी पॉलिसी मेरे हाथ।
ವಿಶ್ವಾಸ ಹೆಚ್ಚಾಗುತ್ತದೆ, ಮಾಹಿತಿ ನಮ್ಮ ಭಾಷೆಯಲ್ಲಿ ಸಿಕ್ಕಾಗ.
माझी पॉलिसी माझ्या हाती.
ವಿಶ್ವಾಸ ಹೆಚ್ಚಾಗುತ್ತದೆ, ನಿಮ್ಮ ಭೀಮಾ ಪಾಲಿಸಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿದಾಗ.
ಮಾರಿ ಪಾಲಿಸಿ ಮಾರೇ ಹಾತ್.
ವಿಶ್ವಾಸ ಹೆಚ್ಚಾಗುತ್ತದೆ, ಪಾಲಿಸಿಯ ಬಗ್ಗೆ ಮನೆ ಬಾಗಿಲಿಗೆ ಬಂದು ಮಾಹಿತಿಯನ್ನು ನೀಡಿದಾಗ.
ಎನ್ ಪಾಲಿಸಿ ಎನ್ ಕೈயில்.
ನನ್ನ ಪಾಲಿಸಿ ನನ್ನ ಕೈಯಲ್ಲಿ ಅಭಿಯಾನದ ಮೂಲಕ ಭೀಮಾ ಕಂಪನಿ ತಲುಪಿಸುತ್ತಿದೆ ನಿಮ್ಮ ಭೀಮಾ ಫಸಲ್ ಪಾಲಿಸಿ ನಿಮ್ಮ ಬಳಿಗೆ.
ಬೆಳೆಗೆ ವಿಮೆ ಮಾಡಿರಿ, ತಕ್ಷಣ ರಕ್ಷಣೆ ಗಳಿಸಿ.
ಇಂದಿನ ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುವ ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ನೀವು ಕೇಳಲಿದ್ದೀರಿ ಕೃಷಿ ಜಮೀನಿನಲ್ಲಿ ಮಳೆ ನೀರಿನ ಕೊಯ್ಲು ವಿಧಾನಗಳು ಕುರಿತು ಮತ್ತು ಅದರ ಮಹತ್ವ ಕುರಿತು ಡಾಕ್ಟರ್ ರಾಜಕುಮಾರ್ ಹಳೆದೊಡ್ಡಿ ಅವರೊಡನೆ ಮಾತುಕತೆ. ಇವರೊಡನೆ ಡಾಕ್ಟರ್ ವಿಜಿ ಬಾವಲತ್ತಿ.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಮಳೆ ನೀರಿನ ಕೊಯ್ಲು ಮತ್ತು ಅಂತರ್ಜಲ ಮರುಪೂರ್ಣವನ್ನು ಹೇಗೆ ಮಾಡಬೇಕು, ಜೊತೆಗೆ ಮಳೆ ನೀರಿನ ಕೊಯ್ಲಿಂದ ಆಗ್ತಕ್ಕಂಥ ಪ್ರಯೋಜನಗಳೇನು, ಯಾವ ರೀತಿ ಮಾಡಬೇಕು, ಹೇಗೆ ಇದನ್ನು ನಮ್ಮ ಜಮೀನುಗಳಲ್ಲಿ ಮತ್ತು ಮೇಲ್ಛಾವಣಿಯ ಮಳೆ ನೀರನ್ನು ಸಂರಕ್ಷಣೆ ಹೇಗೆ ಮಾಡಿ ಅಂತರ್ಜಲವನ್ನು ಮರುಪೂರ್ಣ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ವಿಚಾರವಾಗಿ ನಮ್ಮ ರೈತರಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕೃಷಿ ತಾಂತ್ರಿಕ ಮಹಾವಿದ್ಯಾಲಯದ ತಜ್ಞರಾದಂಥ ಡಾಕ್ಟರ್ ರಾಜಕುಮಾರ್ ಹಳದೊಡ್ಡಿ ಅವರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಳ್ಳೋಂಥ. ನಮಸ್ಕಾರ ಡಾಕ್ಟರ್ ರಾಜ್ಕುಮಾರ್ ಹಳದೊಡ್ಡಿ ಅವರೇ.
ನಮಸ್ಕಾರ ಸರ್. ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ.
ಹೇಳಿ ರಾಜ್ಕುಮಾರ್ ಅವರೇ, ಮೊದಲನೇದಾಗಿ ಈ ಮಳೆ ನೀರಿನ ಕೊಯ್ಲು ಮಳೆ ನೀರಿನ ಕೊಯ್ಲು ಅಂತೇಳಿ ನಾವೆಲ್ಲ ಹೇಳ್ತಿರ್ತೀವಿ. ಏನಿದು ಮಳೆ ನೀರಿನ ಕೊಯ್ಲು ಅಂತಂದ್ರೆ?
ಮಳೆ ನೀರು ಕೊಯ್ಲು ಅಂತಂದ್ರೆ ಇದು ಇಂಗ್ಲಿಷ್ನಲ್ಲಿ ನಾವು ರೇನ್ ವಾಟರ್ ಹಾರ್ವೆಸ್ಟಿಂಗ್ ಅಂತೇಳಿ ಹೇಳ್ತೀವಿ. ಈಗ ನಾವು ಮಳೆ ಬಿದ್ದಿದ ತಕ್ಷಣ ಇಂಗುವಿಕೆ ಆಗಿ ಹೆಚ್ಚಾದ ನೀರು ಹರಿವೇನು ಪಡೆದುಕೊಳ್ತದೆ, ಹರಿವನ್ನು ನಾವು ಒಟ್ಟುಗೂಡಿಸಿ ಮತ್ತು ಶೇಖರಿಸಿ ಇಟ್ಕೊಂಡು ಮಳೆ ಇಲ್ಲದ ಕಾಲದಲ್ಲಿ ಆ ನೀರನ್ನು ನಾವು ಉಪಯೋಗಿಸ್ಕೊಳ್ತೀವಲ್ಲ, ಅದಕ್ಕೆ ನಾವು ಮಳೆ ನೀರು ಕೊಯ್ಲು ಅಂತ ಹೇಳ್ತೀವಿ ಸರ್. ಈಗ ನಾವು ಹೆಂಗೆ ನಾವು ಕ್ರಾಪ್ ಹಾರ್ವೆಸ್ಟಿಂಗ್ ಅಂತೀವಿ, ಅದೇ ಥರ ಇದು ರೇನ್ ವಾಟರ್ ಹಾರ್ವೆಸ್ಟಿಂಗ್, ಒಂದು ಕೊಯ್ಲು ಮಾಡೋದು. ಮಳೆ ನೀರನ್ನು ನಾವು ಸಂಗ್ರಹಿಸಿ ಶೇಖರಿಸಿ ಇಟ್ಕೊಂಡು ನಾವು ಮಳೆ ಇಲ್ಲದ ಕಾಲದಲ್ಲಿ ಆ ನೀರನ್ನು ನಾವು ಮತ್ತೆ ಜಮೀನುಗಳಿಗೆ ಉಪಯೋಗಿಸ್ಕೊಳ್ಳುವುದೇ ಈ ಮಳೆ ನೀರು ಕೊಯ್ಲು ಸರ್. ಉದಾಹರಣೆಗಾಗಿ ನೀವು ನೋಡೋದಾದ್ರೆ ಶೇಖರಿಸಲ್ಪಟ್ಟಂತ ಒಂದು ನೀರನ್ನು ನಾವು ನೀರಾವರಿಗೆ ಉಪಯೋಗಿಸ್ಕೊಳ್ಬೋದು, ಸಣ್ಣ ಸಣ್ಣ ಒಂದು ನರ್ಸರಿಗಾಗಿ ಉಪಯೋಗಿಸ್ಕೊಳ್ಬೋದು, ಜಾನುವಾರುಗಳಿಗೆ ಕುಡಿಯಲಿಕ್ಕೆ ಉಪಯೋಗಿಸ್ಕೊಳ್ಬೋದು. ಈ ತರ ಎಲ್ಲ ಮಳೆ ನೀರು ಕೊಯ್ಲಿಂದ ನಾವು ಉಪಯೋಗಿಸ್ಕೊಳ್ಬೋದು ಸರ್.
ಅಂದರೆ ಬಿದ್ದಂಥ ಮಳೆ ನೀರನ್ನು ಭೂಮಿಯಲ್ಲಿ ಹೆಚ್ಚಿನ ನೀರನ್ನು ಒಂದು ಸಂಗ್ರಹಣೆ ಮಾಡಿ ಇಟ್ಕೊಳ್ತಕ್ಕಂಥ ಒಂದು ಪದ್ಧತಿ ಇದು.
ಹೌದು ಸರ್.
ಈಗ ಮುಖ್ಯವಾಗಿ ಜಮೀನುಗಳಲ್ಲಿ ರೈತರು ಜಮೀನನ್ನು ಹೊಂದಿರ್ತಾರೆ.
ಹೌದು
ಮೊದಲನೇದಾಗಿ ಜಮೀನುಗಳಲ್ಲಿ ಯಾವ ರೀತಿ ಮಳೆ ನೀರನ್ನ ಕೊಯ್ಲು ಮಾಡಬೇಕು, ಜೊತೆಗೆ ಅಲ್ಲಿ ಈ ಕೊಯ್ಲು ಮಾಡಿದಂಥ ನೀರನ್ನು ನಮ್ಮ ರೈತರು ಹೇಗೆ ಮರುಪೂರ್ಣ ಮಾಡಬೇಕು ಅಥವಾ ಮರುಬಳಕೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಅಂತಕ್ಕಂಥ ವಿಚಾರಕ್ಕೆ ಬಂದಾಗ, ಭೂಮಿಯಲ್ಲಿ ಹೇಗೆ ಇಲ್ಲಿ ರೈತರು ಮಳೆ ಆಗ್ತಾ ಇರತ್ತೆ ಪ್ರತಿ ವರ್ಷ, ಕೇವಲ ನಮ್ಮಲ್ಲಿ ಆರುನೂರಿಂದ ಏಳ್ನೂರು ಮಿಲಿಮೀಟರ್ ಮಳೆ ಒಂದು ವರ್ಷದಲ್ಲಿ ಬೀಳ್ತಾ ಇರತ್ತೆ.
ಹೌದು.
ಆದಾಗಿದು ಕೆಲವೊಮ್ಮೆ ಮಳೆ ಇರೋದಿಲ್ಲ, ಬರ ಬರ್ತತೆ ಒಂದು ತಿಂಗಳು ಎರಡು ತಿಂಗಳು. ಒಮ್ಮೆ ಬಿತ್ತಪ್ಪ ಅಂದ್ರೆ ಮಳೆ ಒಂದೇ ದಿವಸ ನೂರು ಎಮ್ ಎಮ್ ಎರಡುನೂರು ಎಮ್ ಎಮ್ ಮಳೆ ಬೀಳುವ ಸಾಧ್ಯತೆ ಇರ್ತವೆ. ಇಂಥ ಸಂದರ್ಭದಲ್ಲಿ ಏನು ರೈತರು ಭೂಮಿಯಲ್ಲಿ ಯಾವ ರೀತಿ ಮುಂದುವರಿಬೇಕು, ಮಳೆ ನೀರಿನ ಕೊಯ್ಲಿಗಾಗಿ ಏನು ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆ?
ತಾವು ಹೇಳಿದ್ರಿ ಈಗ ಹವಾಮಾನ ವೈಪರೀತ್ಯದಿಂದ ನಾವು ಪ್ರತಿ ವರ್ಷ ಮಳೆ ಒಂದು ಪ್ರಮಾಣ ಹೆಚ್ಚು ಕಡಿಮೆ ಆಗ್ತಾ ಇದೆ. ನಾವು ಅಂದ್ರೆ ಯೂಸ್ವಲಿ ನಾವು ಏನಂತೀವಿ, ಜೂನ್ ಆರರಿಂದ ಮಳೆ ಬೀಳ್ಬೇಕಂತ ಹೇಳ್ತೀವಿ. ಬಟ್ ಏನಾಗ್ತಾ ಇದೆ, ಪ್ರತಿ ವರ್ಷ ಇದು ಮುಂದುಗಡೆನೆ ಹೋಗ್ತಾ ಇದೆ. ಜೂನ್ ಹದಿನೈದು ಬೀಳ್ತದೆ, ಜೂನ್ ಇಪ್ಪತ್ತಕ್ಕೆ ಬೀಳ್ತದೆ. ಆದ್ರಿಂದ ನಾವು ಈ ಒಂದು ಏಪ್ರಿಲ್ ಮೇ ಈ ತಿಂಗಳು ಬಹಳ ಪ್ರಾಮುಖ್ಯತೆ ಪಡ್ಕೊಂಡಿದೆ ಈ ಮಳೆ ನೀರು ಕೊಯ್ಲಿಗೆ. ರೈತ ಬಾಂಧವರು ಈ ಒಂದು ಎರಡು ತಿಂಗಳನ್ನು ನೀವು ತಮ್ಮ ಜಮೀನುಗಳಲ್ಲಿ ಈ ಮಳೆ ನೀರು ಕೊಯ್ಲು ವಿಧಾನಗಳ ಪದ್ಧತಿಗಳನ್ನು ನೀವು ಅಳವಡಿಸ್ಕೊಳ್ಬೇಕು. ಇಲ್ಲ ಅಂದ್ರೆ ನೀವು ಮಳೆ ಬಿದ್ದಿದ ತಕ್ಷಣ ನೀವು ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಈ ಒಂದು ನಿಟ್ಟಿನಲ್ಲಿ ಇದ್ರ ಒಂದು ಪ್ರಾಮುಖ್ಯತೆಯನ್ನು ನಾವು ನೋಡ್ಬೇಕಾದ್ರೆ ತಮಗೆ ತಿಳಿದ ಹಾಗೆ ಅಂತರ್ಜಲ ಮಟ್ಟ ಪ್ರತಿ ವರ್ಷ ಒಂದು ಮೀಟರ್ನಷ್ಟು ಕುಸಿತಾ ಇದೆ.
ಹ್ಮ್ ಹ್ಮ್ ಹ್ಮ್
ಮೂರು ಫೀಟ್ ಅಷ್ಟು ನೀರು ಅಂತರ್ಜಲ ಮಟ್ಟ ಕೆಳಗಡೆ ಹೋಗ್ತಾ ಇದೆ.
ಓಹೋ,
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾದಗಿರಿ ಇರ್ಬೋದು, ಗುಲ್ಬರ್ಗ, ರಾಯಚೂರು ಈ ಪ್ರದೇಶದಲ್ಲಿ ಅಂತರ್ಜಲ ಮಟ್ಟ ಬಹಳ ಬಹಳನೇ ಕುಸಿತಾ ಇದೆ.
ಹೌದು.
ಅದರಿಂದ ಈ ಒಂದು ಕರ್ನಾಟಕ ಬರೋದಾದ್ರೆ ಸುಮಾರು ನಮ್ಮ ಕರ್ನಾಟಕದಲ್ಲಿ ಒಂದೂರ ಇಪ್ಪತ್ತು ಲಕ್ಷ ಹೆಕ್ಟರ್ ಅಷ್ಟು ಸಾಗುವಳಿ ಭೂಮಿ ಇದೆ. ಇದರಲ್ಲಿ ಶೇಕಡ ಇಪ್ಪತ್ತರಷ್ಟು ನೀರಾವರಿಗೆ ಒಳಪಡಿಸ್ಕೊಂಡಿದ್ದೀವಿ ನಾವು.
ಅದರಲ್ಲಿ ಈಗ ತೊಂಬತ್ತೈದರಿಂದ ತೊಂಬತ್ತಾರು ಲಕ್ಷ ಹೆಕ್ಟರ್ ಅಷ್ಟು ನಾವು ಮಳೆನೇ ಅವಲಂಬಿತ ಕೃಷಿಯನ್ನು ನಾವು ಮಾಡ್ತಾ ಇದ್ವಿ ಮಾಡ್ತಾ ಇದ್ವಿ ಅಲ್ಲಿ ನಮ್ಮ ಮಳೆ ನೀರು ಬಹಳ ಪ್ರಾಮುಖ್ಯತೆ ಪಡ್ಕೊಂಡಿದೆ.
ಮಾಡ್ತಾ ಇದ್ದೀವಿ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಒಂದ್ಸಲ ರಭಸವಾಗಿ ಮಳೆ ಬಂದು ಹೋಗ್ತದೆ, ಆಮೇಲೆ ಮಳೆನೇ ಬರಂಗಿಲ್ಲ. ಸೊ ರಭಸವಾಗಿ ಯಾವಾಗ ಮಳೆ ಬಂದಿರ್ತೋ ಅವಾಗ ನಾವು ಕೊಯ್ಲು ಮಾಡಿ ಇಟ್ಕೊಂಡು ಆ ನೀರನ್ನು ಕೃಷಿ ಹೊಂಡದಲ್ಲೋ ಅಥವಾ ಪರ್ಕ್ಯುಲೇಷನ್ ಟ್ಯಾಂಕ್ನಲ್ಲೋ ಈ ಮಳೆ ನೀರು ಕೊಯ್ಲು ಮಾಡಿ ಇಟ್ಕೊಂಡು ನಮಗೆ ಯಾವಾಗ ಮಳೆ ನಮ್ಮ ಕೈ ಕೊಡ್ತದ ಅಥವಾ ಮಳೆ ಪ್ರಮಾಣ ಕಡಿಮೆ ಇರ್ತದ, ಆ ಒಂದು ಸಂದರ್ಭದಲ್ಲಿ ಈ ಮಳೆ ನೀರು ಕೊಯ್ಲು ಮಾಡಿದಂಥ ನೀರನ್ನು ನಾವು ಉಪಯೋಗಿಸ್ಕೊಳ್ಬೇಕು. ಅದೇ ಥರ ಈ ಒಂದು ಮಳೆ ಅಭಾವ ಒಂದು ಹೆಚ್ಚು ಕಡಿಮೆ ಆಗ್ತಾ ಇರೋದ್ರಿಂದ ತೇವಾಂಶನೂ ಕೂಡ ನಮಗೆ ಭೂಮಿಯಲ್ಲಿ ಹಿಡಿದಿಟ್ಕೊಳ್ಳೋಕೆ ಸಾಧ್ಯವಾಗ್ತಾ ಇಲ್ಲ.
ಹ್ಮ್
ಈ ಒಂದು ನಿಟ್ಟಿನಲ್ಲಿ ಒಂದು ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಮಾಡಿದ್ದೇ ಆದಲ್ಲಿ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಮಳೆ ಬಾರದೇ ಒಂದು ಸಂದರ್ಭದಲ್ಲಿ ಕೂಡ ನಾವು ಇದನ್ನು ನಿಭಾಯಿಸಬಹುದು.
ಈಗ ಭೂಮಿಯಲ್ಲಿ ಸಾಮಾನ್ಯವಾಗಿ ಮಳೆ ಬೀಳ್ತದ, ಮಳೆ ರಭಸವಾಗಿ ಬಿದ್ದಾಗ ಹೋಗುವಷ್ಟು ನೀರು ಭೂಮಿಯಲ್ಲಿ ಇಂಗ್ತದ. ಇಂಗುವಷ್ಟು ನೀರು ನೀರು ಸಾಮಾನ್ಯವಾಗಿ ಇಳಿಜಾರಿದ್ದ ಕಡೆ ಹರಿತಕ್ಕಂಥ ಒಂದು ಸೂಚನೆ ಅಂದ್ರೆ ಅಷ್ಟೇ. ಅದು ನೀರು ಸಾಮಾನ್ಯವಾಗಿ ಇಳಿಜಾರಿದ್ದ ಕಡೆ ಹರಿತಿರ್ತದ. ಈಗ ಹರಿತಕ್ಕಂಥ ನೀರನ್ನ ಹೇಗೆ ಅದನ್ನ ತಡೆದು ಏನೇನು ಒಂದು ಕೊಯ್ಲು ಮಾಡ್ತಕ್ಕಂಥ ಒಂದು ಸ್ಟ್ರಕ್ಚರ್ಸ್ ಅಂತೇನು ಹೇಳ್ತೀರಿ ನೀವು, ಏನೇನು ಮಾಡ್ಬೋದು, ಏನೇನು ಮಾಡ್ಲಿಕ್ಕೆ ಸಾಧ್ಯತೆ ಇದೆ, ಯಾವ ರೀತಿ ರೈತರು ಹೊಲದಲ್ಲಿ ಮುಂದುವರಿಬೇಕಿಲ್ಲಿ?
ಈ ಮಳೆ ನೀರಿನ ಕೊಯ್ಲಿನಲ್ಲಿ ಎರಡು ಮುಖ್ಯವಾದ ಒಂದು ಪದ್ಧತಿಗಳಿವೆ. ಒಂದು, ನೆಲದ ಮೇಲೆ ಬಿದ್ದಂಥ ನೀರನ್ನು ನಾವು ಹಾರ್ವೆಸ್ಟ್ ಮಾಡಿ ಸಂಗ್ರಹಿಸಿಟ್ಟುಕೊಂಡು ಉಪಯೋಗ ಮಾಡ್ಕೊಬೋದು. ಇನ್ನೊಂದು ಮೇಲ್ಛಾವಣೆ ಅಂತೇಳಿ ಬರ್ತದೆ. ಮೇಲ್ಛಾವಣೆ ಮಳೆ ನೀರು, ಮಾಳಿಗೆ ಮೇಲೆ ಬಿದ್ದಂಥ ನೀರನ್ನು ನಾವು ಸಾಮಾನ್ಯ ಭಾಷೆಯಲ್ಲಿ ಮಾಳಿಗೆ ಮೇಲೆ ಬಿದ್ದಂಥ ನೀರನ್ನು ನಾವು ಕೊಯ್ಲು ಮಾಡಿ ಅದಕ್ಕೆ ಬಳಸಲಿಕ್ಕೆ ಯೂಸ್ ಮಾಡ್ಬೋದು, ಅಥವಾ ಹೆಚ್ಚಾದ ನೀರನ್ನು ನಾವು ಅಂತರ್ಜಲ ಮಟ್ಟ ಹೆಚ್ಚಿಸ್ಲಿಕ್ಕೆ ನಾವು ಯೂಸ್ ಮಾಡ್ಬೋದು.
ಮಾಳಿಗೆ ಮೇಲೆ ಬಿದ್ದಂಥ ನೀರು, ಹ್ಮ್ ಹ್ಮ್
ಈ ಒಂದು ಹೊಲಗಳಲ್ಲಿ ಒಂದು ಕೊಯ್ಲು ನಾವು ಹೇಗೆ ಮಾಡಬೇಕು ಈ ಒಂದು ವಿಷಯಕ್ಕೆ ಬರೋದಾದರೆ, ಫಸ್ಟ್ ಮಳೆ ಬಿದ್ದಿದ ತಕ್ಷಣ ನಾವು ಏನಂತೀವಿ, ಇಂಗುವಿಕೆ ಸ್ಟಾರ್ಟ್ ಆಗ್ತದೆ, ಅಂದರೆ ಇನ್ಫಿಲ್ಟ್ರೇಷನ್ ಅಂತೀವಿ.
ಹೌದು. ಹ್ಮ್
ಅದು ಹೆಚ್ಚಾದ ಮೇಲೆ ಪೋಸ್ಟ್ ಇನ್ಫಿಲ್ಟ್ರೇಷನ್ ಅಂತೀವಿ ನಾವು. ಅಂದರೆ ಇಂಗುವಿಕೆ ನಿಂತ ಮೇಲೆ ಆ ಒಂದು ಮಳೆ ಹರಿವನ್ನು ಪಡೆದುಕೊಳ್ತದೆ. ಅದಕ್ಕೆ ನಾವು ಇಂಗ್ಲೀಷ್ನಲ್ಲಿ ರನ್ ಆಫ್ ಅಂತೀವಿ.
ಹೌದು. ರಣಾಫ ನೀರು ಹರಿತದ.
ಆ ನೀರು ಹರಿತದ, ಆ ನೀರು ಹರಿಯುವುದನ್ನು ನಾವು ತಡೆಗಟ್ಟಿ ಅಲ್ಲೇ ನಾವು ಫಸ್ಟ್ ಇಂಗುವಂತೆ ಮಾಡಿ ಅಥವಾ ಆ ನೀರನ್ನು ಶೇಖರಣೆ ಮಾಡಿಟ್ಕೊಂಡು ನಾವು ಮುಂದೆ ಮುಂದಿನ ದಿನಗಳಲ್ಲಿ ಅದನ್ನು ಉಪಯೋಗಿಸ್ಕೊಳ್ಬೋದು.
ಹೌದು. ಈಗ ತಾವು ಹೇಳಿದ್ರಿ ನೀರು ಭೂಮಿಯಲ್ಲಿ ಇಂಗ್ತಕ್ಕಂಥ ವಿಚಾರ. ನೀರು ಭೂಮಿಯಲ್ಲಿ ಜಾಸ್ತಿ ಇಂಗುವಂತೆ ಮಾಡ್ಲಿಕ್ಕೆ ಏನು ಮಾಡಬೇಕು? ಈಗ ಕೆಲವೊಂದು ಮಣ್ಣಲ್ಲಿ ಭೂಮಿಯಲ್ಲಿ ನೀರು ಇಂಗುದೇ ಇಲ್ಲ, ಹಾಗೆ ಹರಿದು ಹೋಗ್ಬಿಡುತ್ತೆ. ಬಿದ್ದದ ನೀರು ಮೇಲ್ಗಡೆ ಒಂದು ಎರಡು ಬಳ್ಳು ಒಂದು ಬಳ್ಳು ಹಸಿ ಆಗತ್ತೆ, ಉಳಿದಂಥ ನೀರು ಹಾಗೆ ಹರಿದು ಹೋಗ್ಬಿಡುತ್ತೆ. ಕೆಲವೊಂದು ಭೂಮಿಯಲ್ಲಿ ಚೆನ್ನಾಗಿ ಇಂಗ್ತಕ್ಕಂಥ ವ್ಯವಸ್ಥೆ ಇರುತ್ತೆ, ಎಷ್ಟೇ ಮಳೆ ಬಿದ್ದರೂ ಆ ನೀರು ಎಲ್ಲೂ ಹರಿದಿಲ್ಲ, ಭೂಮಿಯಲ್ಲಿ ಇಂಗ್ ಬಿಡ್ತದೆ. ಇಲ್ಲಿ ರೈತ ಬಾಂಧವರು ಮೊದಲನೇದಾಗಿ ನೀರು ಭೂಮಿಯಲ್ಲಿ ಇಂಗು ಹಾಗೆ ಮಾಡ್ಬೇಕಾದ್ರೆ ಏನು ಮಾಡಬೇಕು? ಬಿದ್ದಂಥ ಮಳೆ ನೀರು ಸಂಪೂರ್ಣವಾಗಿ ಭೂಮಿಯಲ್ಲಿ ಇಂಗಬೇಕು.
ಅದಕ್ಕೆ ಏನು ವ್ಯವಸ್ಥೆ ಮಾಡ್ಕೋಬೇಕು
ಸರ್? ಇದರಲ್ಲಿ ಈಗ ಮಣ್ಣಿನ ಪ್ರಕಾರ ಎರಡು ಪ್ರಕಾರದಿದೆ, ಒಂದು ಕೆಂಪು ಮಣ್ಣು, ಒಂದು ಕಪ್ಪು ಮಣ್ಣು.
ಹೌದು,
ಈ ಕೆಂಪು ಮಣ್ಣಲ್ಲಿ ಮರಳು ಮಣ್ಣಿನಲ್ಲಿ ಏನಾಗ್ತದೆ, ಇಂಗುವಿಕೆ ಜಾಸ್ತಿ, ಇನ್ಫಿಲ್ಟ್ರೇಷನ್ ರೇಟ್ ಏನಂತೀವಿ ಅದು ಜಾಸ್ತಿ ಇರ್ತದೆ.
ಜಾಸ್ತಿ ಇರುತ್ತೆ.
ಸೊ ಇಲ್ಲಿ ಹರಿಯುವಿಕೆ ಕಡಿಮೆ ಆಗ್ಬಿಡ್ತದೆ.
ಹ್ಮ್
ಕಪ್ಪು ಮಣ್ಣಿನಲ್ಲಿ ಏನಾಗ್ತದೆ, ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಇರ್ತದೆ, ಬಟ್ ಏನಂತಂದ್ರೆ ಇಂಗು ಇನ್ಫಿಲ್ಟ್ರೇಷನ್ ರೇಟ್ ಸ್ಲೋ ಇರ್ತದೆ ಇಲ್ಲಿ ಕಪ್ಪು ಮಣ್ಣಿನಲ್ಲಿ.
ಹ್ಮ್ ಹ್ಮ್
ಸೊ ಅದಕ್ಕೆ ಕಡೆಯಿಂದ ನಾವು ಏನು ಮಾಡ್ತೀವಿ, ಕೆಂಪು ಮಣ್ಣಿನಲ್ಲಿ ಕೃಷಿ ಹೊಂಡನೇ ಇರ್ಬೋದು.
ಹ್ಮ್
ಕೃಷಿ ಹೊಂಡ ನಾವು ಕೆಂಪು ಮಣ್ಣಲ್ಲಿ ತೆಗಿಬೇಕಾದ್ರೆ ಅಲ್ಲಿ ಏನು ಮಾಡ್ತೀವಿ, ನಾವು ಲೈನಿಂಗ್ ಅನ್ನು ನಾವು ಉಪಯೋಗಿಸ್ಕೊಳ್ಬೇಕು. ಯಾಕಂದ್ರೆ ಅಲ್ಲಿ ಇಂಗುವಿಕೆ ಜಾಸ್ತಿ ಇರ್ತದೆ, ನೀವು ಕೊಯ್ಲು ಮಾಡಿದಂಥ ನೀರು ಬೇಗನೆ ಹಿಂಗೆ ಹೋಗ್ಬಿಡ್ತದೆ, ನೀವು ಉಪಯೋಗ ಮಾಡ್ಕೊಳಕ್ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅದ್ರ ಕಡೆಯಿಂದ ನೀವು ಏನು ಮಾಡ್ತೀವಿ, ಪ್ಲಾಸ್ಟಿಕ್ ಸೀಟ್ ಹಾಕ್ತೀವಿ ಅಥವಾ R C C cement concrete lining ಮಾಡ್ತೀವಿ.
concrete. ಹ್ಮ್
ಸೊ ಇದು ಕೆಂಪು ಮಣ್ಣಲ್ಲಿ. ಕಪ್ಪು ಮಣ್ಣಿನಲ್ಲಿ ನೀವು ಮಾಡಲು ಹೋದ್ರೂ ನಡೀತದೆ, ಯಾಕಂತಂದ್ರೆ ನಿಮಗೆ ಸಿ ಪಿ ಎಸ್ ಲಾಸ್ ಕಡಿಮೆ ಇರ್ತದೆ ಇದರಲ್ಲಿ ಕಪ್ಪು ಮಣ್ಣಿನಲ್ಲಿ. ಈ ಒಂದು ಮಳೆ ನೀರು ಕೊಯ್ಲಿನಲ್ಲಿ ಎರಡು ಥರದಿದೆ, ಒಂದು ಇನ್ಸಿಟು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತೇಳಿ, ಇನ್ನೂ ಒಂದು ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಮೆಜರ್ಸ್.
ಹ್ಮ್
ಈ ಇನ್ಸಿಟು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತಂದ್ರೆ ಬಿದ್ದಂಥ ನೀರು ಅಲ್ಲೇ ಇಂಗುವಂಗೆ ಮಾಡೋದು.
ಅಂದ್ರೆ ಬಿದ್ದಂತ ನೀರು ಅಲ್ಲೇ ಇಂಗಬೇಕು, ಅಲ್ಲೇ ಇಂಗುವಂತ. ಹೌದು
ಅದರಲ್ಲಿ ತುಂಬ ಒಂದು ಪದ್ಧತಿಗಳಿದಾವೆ. ಮೊದಲನೇದಾಗಿ ತಮಗೆಲ್ಲ ಗೊತ್ತಿದೆ, ಇಳಿಜಾರಿಗೆ ಅಡ್ಡವಾಗಿ ಉಳುಮೆ ಮಾಡೋದು ಫಸ್ಟ್.
ಹೌದೌದು.
ಸೊ ಇದು ಅಂತೂ ತಮಗೆಲ್ಲ ಗೊತ್ತಿದೆ, ಇದಕ್ಕೆ ಜಾಸ್ತಿ ಹೇಳಕ್ ಹೋಗಂಗಿಲ್ಲ ನಾನು.
ಹ್ಮ್
ಆಮೇಲೆ ಇಳಿಜಾರಕ್ಕೆ ಅಡ್ಡವಾಗಿ ಬಿತ್ತನೆ ಮಾಡೋದು.
ಹ್ಮ್
ಇದರಿಂದ ಏನಾಗ್ತದೆ, ಹರ್ಕೊಂಡು ಹೋಗುವಂಥ ನೀರಿಗೆ ತಡೆಯನ್ನು ನಾವು ನಿರ್ಮಿಸ್ತೀವಲ್ಲ, ಮಾಡಿದಂಗೆ ಆಗ್ತದೆ, ಅಲ್ಲಿ ನಾವು ಇಂಗುವಂತೆ ಮಾಡಿದ್ವಿ.
ಮಾಡಿದಂಗೆ ಆಗತ್ತೆ, ಮಾಡಿದಂಗೆ. ಹೌದು.
ಇದು ಇನ್ಸ್ಟಿಟ್ಯೂ ರೈನ್ ವಾಟರ್ ಹಾರ್ವೆಸ್ಟಿಂಗ್.
ಹ್ಮ್
ಇನ್ನೂ ಒಂದು ಆಳವಾದ ಉಳುಮೆ ಅಂತೀವಿ ನಾವು. ಮೂರು ವರ್ಷಕ್ಕೆ ಒಂದ್ಸಲ ನೀವು ಏನು ಮಾಡಬೇಕು, ಆಳವಾದ ಉಳುಮೆ ಮಾಡಬೇಕು. ಆಳವಾದ ಉಳುಮೆ ಮಾಡೋದ್ರಿಂದ ಏನಾಗ್ತದೆ, ಇನ್ಫಿಲ್ಟ್ರೇಷನ್ ರೇಟ್ ಜಾಸ್ತಿ ಆಗ್ತದೆ. ಸೊ ನೀರು ಇಂಗುವಂತೆ ನಾವು ಮಾಡ್ಲಕ್ಕ ಇದು ಸಹಾಯ ಆಗ್ತದೆ. ಆಮೇಲೆ ಮಾಗಿ ಉಳುಮೆ ಅಂತೀವಿ, ಇದು ಅಂತೂ ತಮಗೆಲ್ಲ ಗೊತ್ತಿದೆ, ನೀವು ಮಾಡ್ತಾ ಇದ್ರಿ. ಅಥವಾ ಪಲ್ಟಿ ನೇಗಲ್ ಅಂತೀವಿ ನಾವು, ಅದು ಅದನ್ನು ಕೂಡ ಮಾಡೋದ್ರಿಂದ ನಿಮ್ಮ ಕಳೆಗಳು ಕೂಡ ಕಡಿಮೆ ಆಗ್ತವೆ, ಇನ್ಫಿಲ್ಟ್ರೇಷನ್ ರೇಟ್ನು ಕೂಡ ಜಾಸ್ತಿ ಆಗ್ತದೆ.
ಹೌದು.
ಆಮೇಲೆ ಮಿಶ್ರ ಬೆಳೆ ಪದ್ಧತಿ, ಬೇರೆ ಬೇರೆ ಕ್ರಾಪ್ ಹಾಕೊಂಬೋದು, ನಿಮಗೂ ಅದು ಎಲ್ಲ ಗೊತ್ತಿದೆ. ಆಮೇಲೆ ದೋಣಿ ಸಾಲು ಅಥವಾ ದಿಂಡು ಸಾಲು ಅಂತೀವಿ, ಇದಕ್ಕೆ ಇಂಗ್ಲೀಷ್ನಲ್ಲಿ ರಿಡ್ಜಸ್ ಆ್ಯಂಡ್ ಫರೋಸ್ ಅಂತೀವಿ.
ಹ್ಮ್ ಹ್ಮ್
ಈಗ ಏನಂದ್ರೆ ಕಾಲುವೆಗಳು ಮಾಡ್ಕೊಬೋದು, ದಿಂಡು ಸಾಲುಗಳು ಮಾಡ್ಕೊಬೋದು. ಮಳೆ ಬಿದ್ದಿದ ತಕ್ಷಣ ಏನಾಗ್ತದೆ, ಆ ದಿಂಡು ಸಾಲಿನಲ್ಲಿ ನೀರು ನಿಂತು ನಾವು ಮಾಯ್ಶ್ಚರ್ ಹೋಲ್ಡಿಂಗ್ ಕೆಪಾಸಿಟಿಯನ್ನು ಸ್ವಲ್ಪ ಜಾಸ್ತಿ ಮಾಡ್ಬೋದು. ಆಮೇಲೆ ಇನ್ನೊಂದು ಚೌಕು ಮಡಿಗಳು ಅಂತೀವಿ.
ಹ್ಮ್
ಚೌಕು ಮಡಿ ಅಂತಂದರೆ ಈಗ ಉದಾಹರಣೆಗೆ ಒಂದು ಮೂರು ಮೀಟರ್ ಬೈ ಮೂರು ಮೀಟರ್ ಚೌಕು ಮಡಿಗಳನ್ನು ನಿರ್ಮಿಸಿ ಆ ಬಿದ್ದಂಥ ನೀರನ್ನು ನಾವು ಅಲ್ಲೇ ಸಂಗ್ರಹಣೆ ಮಾಡ್ಕೊಳ್ಳೋಕೆ ಇದು ಉಪಯೋಗ ಆಗ್ತದೆ. ಈ ಚೌಕು ಮಡಿಗಳನ್ನು ನಾವು ನಮ್ಮ ಕೃಷಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಒಂದು ಕಂಪಾರ್ಟ್ಮೆಂಟ್ ಬಂಡ್ ಫಾರ್ಮರ್ಸ್ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀವಿ ನಾವು.
ಓಹೋ.
ಅಂದರೆ ಈಗ ರೈತರು ಏನು ಮಾಡ್ತಾ ಇದ್ದಾರೆ, ಸಲಿಕೆಲಿಂದ ನಾವು ಏರು ಮಡಿಗಳು ಮಾಡ್ಕೋಬೇಕು, ಅದಕ್ಕೆ ಸ್ವಲ್ಪ ಜಾಸ್ತಿ ಕೂಲಿ ಕಾರ್ಮಿಕ ಹಾಂ ಲೇಬರ್ಸ್ ಜಾಸ್ತಿ ಆಗ್ತಾ ಇದ್ದಾರೆ.
ಹ್ಮ್ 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 ಲೇಬರ್ಸ್ ಬೇಕಾದ ಕೂಲಿ ಕಾರ್ಮಿಕ
ಆದ ಕಾರಣ ಟ್ರ್ಯಾಕ್ಟರ್ಲಿಂದ ಆಟೋಮೆಟಿಕ್ ಆಗಿ ಅದು ಬಂಡ್ ಫಾರ್ಮರ್ ಮಾಡ್ಬಿಡ್ತದೆ.
ಉಪಕರಣ ಇದೆ,
ಉಪಕರಣ ಇದೆ. ನೀವು ನಮ್ಮ ಕಾಲೇಜ್ಗೆ ಬಂದರೆ ನಾನು ತೋರಿಸ್ತೀನಿ ನಿಮಗೆ.
ಹ್ಮ್
ಅದು ಎಷ್ಟು ಮೀಟರ್ ಬೇಕೋ ಅಷ್ಟು ನಾವು ಅಡ್ಜಸ್ಟ್ ಮಾಡ್ಕೋಬೋದು. ವಿಡ್ತು ಫಿಕ್ಸ್ ಇರ್ತದೆ, ಟ್ರ್ಯಾಕ್ಟರ್ ವಿಡ್ತ್ ಎಷ್ಟು ಇರ್ತದಲ್ಲ ಅಷ್ಟು ವಿಡ್ತು, ಲೆಂಗ್ತ್ ನೀವು ಐದು ಮೀಟ್ರ್, ಆರು ಮೀಟ್ರ್, ಒಂಬತ್ತು ಮೀಟ್ರ್, ಹತ್ತು ಮೀಟ್ರ್ ನೀವು ಹೆಂಗೆ ಸೆಟ್ ಮಾಡ್ತೀರಿ ಆ ಥರ ಅದು ಬಂಡ್ ಮಾಡ್ಕೋತಾ ಹೋಗ್ಬಿಡ್ತದೆ.
ಹ್ಮ್ ಓಹೋ.
ಸೊ ಇದು ಬಹಳ ಅನುಕೂಲಕರವಾದ ಒಂದು ಉಪಕರಣ ಇದೆ. ತಾವು ಇದು ಇದನ್ನು ನೀವು ಉಪಯೋಗಿಸ್ಕೊಂಡು ಇದ್ರದ್ದು ಮಾಹಿತಿಯನ್ನು ಪಡೆದುಕೋಬೇಕಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಹ್ಮ್.
ಅವು
ಅಂದ್ರೆ ಈ ಚೌಕು ಮಡಿಗಳನ್ನ ಮಾಡೋದು, ರಿಡ್ಜಸ್ ಅಂಡ್ ಫರೋಗಳನ್ನ ಮಾಡೋದು ಬೆಳೆಯಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ಖಾಲಿ ಭೂಮಿ ಇದ್ದಾಗ ಮಾಡ್ಬೇಕು ಇದನ್ನ.
ಖಾಲಿ ಭೂಮಿ ಇದ್ದಾಗೆ ಮಾಡ್ಬೇಕು.
ಹೌದು.
ಇವೆಲ್ಲ ನಾ ಹೇಳ್ತಾ ಇರೋದು ಮಳೆ ಪೂರ್ವ, ಆ, ಈ ಏಪ್ರಿಲ್ ಮೇದಲ್ಲಿ ಬಿತ್ತನೆ ಪೂರ್ವದಲ್ಲೇ ಮಾಡ್ಬೇಕಿದು.
ಹ್ಮ್. ಮಳೆ ಪೂರ್ವದಲ್ಲಿ, ಬಿತ್ತನೆ ಪೂರ್ವದಲ್ಲಿ, ಬಿತ್ತನೆ ಪೂರ್ವದಲ್ಲಿ. ಹ್ಮ್ ಹ್ಮ್ ಹ್ಮ್.
ಈ ಚೌಕುಮಡಿ ಮಾಡಿದ್ಮೇಲೆ ನೀವು ಡೈರೆಕ್ಟ್ ಸೋಯಿಂಗ್ ಮಾಡಿ ಅದು ಇದು ಆಗ್ಲಿ ಅಂತಂದ್ರೆ ಕೆಡ್ಸೋಗ್ಬಿಡ್ತದ ಅದು ಬಂಡ್ಸ್.
ಸೋಯಿಂಗ್ ಮಾಡ್ಬೋದು. ಹೌದೌದು ಹೌದೌದು.
ಇಲ್ಲ ಯಾಕ ಯಾಕಂತಂದ್ರೆ ನೀವು ಮೊದಲನೇ ಮಳೆ ನೀವು ಹಾರ್ವೆಸ್ಟ್ ಮಾಡಿ ಇಟ್ಕೊಳ್ಳಿದ್ರಿ, ಮಾಯಿಶ್ಚರ್ ಅಲ್ಲೇ ಇರ್ತದೆ,
ಹ್ಮ್. ಮೊದಲೇ ಒಂದೇ ಮೊದಲೇ ಬಿದ್ದಂಥ ಮಳೆ ನೀರು ಸಂಪೂರ್ಣ ಸಂರಕ್ಷಣೆ ಆಗ್ಬಿಡುತ್ತೆ.
ಸಂಪೂರ್ಣ ಸಂರಕ್ಷಣೆ ಆಗ್ಬಿಡ್ತದೆ.
ಹ್ಮ್
ಅವಾಗ ನೀವು ಡೈರೆಕ್ಟ್ ಸೋಯಿಂಗ್ನು ಮಾಡ್ಬೋದು ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇನ್ನೊಂದು ಏರುಮಡಿ ಪದ್ಧತಿ ಅಂತಂತೀವಿ. ಈಗ ನೀವು ನೋಡಿರ್ಬೋದು, ಲಾಸ್ಟ್ ಇಯರು ಸುಮಾರು ಒಂಬೈನೂರಲಿಂದ ಒಂದು ಸಾವಿರ ಎಮ್ ಎಮ್ ಮಳೆ ಆಯಿತು.
ಹೌದು.
ನಮ್ಮದು ಸಾಧಾರಣವಾಗಿ ಮಳೆ ಆರುನೂರ ಐವತ್ತು ಎಮ್ ಎಮ್ ಇತ್ತು. ಲಾಸ್ಟ್ ಇಯರು ಜಾಸ್ತಿ ಮಳೆ ಆಯಿತು. ಹೀಗಾಗಿ ತೊಗರಿ ಬೆಳೆಯಲ್ಲಿ ನಟೆ ರೋಗ ಜಾಸ್ತಿ ಮಳೆ ಆಗಿರೋದ್ರಿಂದ ಇಂಥವೆಲ್ಲ ಸ್ವಲ್ಪ ರೋಗಗಳು ಬಂತು.
ಬಂತು. ಹೌದೌದು ಹೌದು.
ಇದಕ್ಕೆ ನಾವು ಏರ್ ಬಂತು ಇದಕ್ಕೆ ನಾವು ಏರ್ ಬಂತು ಗಳನ್ನು ಸ್ವಲ್ಪ ಮಾಡ್ಕೊಳ್ಬೇಕು.
ಹೌದು.
ಏರು ಮಡಿ ಮಾಡ್ಕೊಂಡ್ರಿಂದ ಜಾಸ್ತಿ ಮಳೆ ಬಿತ್ತು ಅಂತಂದ್ರು ಸೈಡ್ ಫರೋಸ್ನಲ್ಲಿ ನೀರು ಹರಿದ್ಕೊಂಡು ಹೋಗಿ ನಾವು ಹೊರಗಡೆ ಹಾಕ್ಬೋದು.
ಹ್ಮ್ ಹ್ಮ್
ಇದು ಏರು ಮಡಿ ಪದ್ಧತಿ. ಆಮೇಲೆ ಇನ್ನೊಂದು ಸಸ್ಯ ಹೊದಿಕೆ ಅಂತಂತೀವಿ, ಅಂದರೆ ಮಲ್ಚಿಂಗ್.
ಹ್ಮ್ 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 ಹ್ಮ್.
ಯಾವುದೇ ಒಂದು ಪಳವಳಿಕೆ ಇರ್ಬೋದು, ಅದನ್ನು ಉಪಯೋಗ ಮಾಡಿಕೊಂಡು ನೀವು ಮಲ್ಚಿಂಗ್ ಮಾಡ್ಬೋದು. ಅಥವಾ ಪ್ಲಾಸ್ಟಿಕ್ ಕಸ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ನೀವು ಮಲ್ಚಿಂಗ್ ಆಗಿ ಉಪಯೋಗಿಸ್ಕೊಂಡು ಮಣ್ಣಿನ ತೇವಾಂಶವನ್ನು ಕಾಪಾಡ್ಬೋದು.
ಸಸ್ಯದ ಅವಶೇಷಗಳು, ಕಸ ಅಂತ ಹೇಳ್ತೀವಿ ನಾವು. ಹೌದು.
ಅಥವಾ ಪ್ಲಾಸ್ಟಿಕ್ ಮಲ್ಚ್ ಅಂತೂ ತಮಗೆಲ್ಲ ಗೊತ್ತಿದೆ, ಪ್ಲಾಸ್ಟಿಕ್ ಮಲ್ಚ್ ಹಾಕೋದ್ರಿಂದನೂ ನಿಮ್ಮ ಆವಿ ಪ್ರಮಾಣ ಕಡಿಮೆ ಆಗ್ತದೆ. ಆಮೇಲೆ ಜಗಲಿ ಆಕಾರದ ಏರು ಮಡಿಗಳನ್ನು ನೀವು ನಿರ್ಮಿಸ್ಕೊಳ್ಬೋದು. ಇನ್ನೊಂದು ಮುಖ್ಯವಾಗಿ ಭೂಮಿ ಮಟ್ಟ ಮಾಡ್ಕೊಬೋದು ನೀವು, ಲೆವೆಲಿಂಗ್.
ಲೆವೆಲಿಂಗ್. ಹ್ಮ್
ಯಾಕಂದ್ರೆ ನಿಮ್ಮ ಭೂಮಿ ಏರು ತಗ್ಗು ಏರು ಇತ್ತಂತಂದ್ರೆ ಏನಾಗ್ತದೆ, ಮಳೆ ಬಿದ್ದಂಥ ನೀರು ಇಳಿಜಾರು ಪ್ರದೇಶಕ್ಕೆ ಹೋಗಿ ಹರ್ಕೊಂಡು ಹೋಗ್ಬಿಡ್ತದೆ, ಮೇಲ್ಗಡೆ ಪ್ರದೇಶದಲ್ಲಿ ನೀರೇ ಹತ್ತಂಗಿಲ್ಲ. ಸೊ ಅದ್ರ ಕಡೆಯಿಂದ ಆದಷ್ಟು ಸಾಧ್ಯವಾದಷ್ಟು ನಿಮ್ಮ ಭೂಮಿ ಲೆವೆಲ್ ಇದ್ದರೆ ಬಹಳ ಅನುಕೂಲಕರವಾಗ್ತದೆ.
ಹ್ಮ್
ಇದಕ್ಕೆ ನಾವು ಲೇಸರ್ ಲೆವೆಲಿಂಗ್ ಅಂತಂತನೂ ಒಂದು ಉಪಕರಣ ಇದೆ. ಇದು ಲೇಸರ್ ಲೆವೆಲಿಂಗ್ ಮಾಡೋದ್ರಿಂದ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಶೇಕಡಷ್ಟು ನೀರನ್ನು ನೀವು ಉಳಿತಾಯ ಮಾಡ್ಬೋದು. ಆಮೇಲೆ ಭೂಮಿ ತೇವಾಂಶ ಕೂಡ ಹಿಡಿದಿಟ್ಕೊಳ್ಳೋಕೆ ಇದು ಸಾಧ್ಯವಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಏನಂತಂದರೆ ಇನ್ಸಿಟಿವ್ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಥವಾ ನಾವು ಅಗ್ರನಾಮಿಕ್ ಮೆಜರ್ಸ್ ಅಂತಲೂ ನಾವು ಹೇಳ್ಬೋದು.
ಹ್ಮ್ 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 ಹ್ಮ್
ಇನ್ನೊಂದು ಏನಂತಂದರೆ ಮುಖ್ಯವಾಗಿ ತಾಂತ್ರಿಕ ಕ್ರಮಗಳು. ತಾಂತ್ರಿಕ ಕ್ರಮಗಳ ಇಂಗ್ಲೀಷ್ನಲ್ಲಿ ನಾವು ಇಂಜಿನಿಯರಿಂಗ್ ಮೆಜರ್ಸ್ ಅಂತಂತೀವಿ.
ಹ್ಮ್.
ಈ ಇಂಜಿನಿಯರಿಂಗ್ ಮೆಜರ್ಸ್ನಲ್ಲಿ ವಿವಿಧ ಪದ್ಧತಿಗಳದಾವೆ. ಅವು ಯಾವುದು ಅಂತಂದರೆ ಆ ಸ್ಟ್ರಕ್ಚರ್ಸ್, ಇದನ್ನು ಬಹಳ ಇಂಪಾರ್ಟೆಂಟ್.
ಸ್ಟ್ರಕ್ಚರ್ಸ್ ಅಂದ್ರೆ ಸ್ಟ್ರಕ್ಚರ್ಸ್ ಅಂತ ಹೇಳ್ತೀವಲ್ಲ. ಹ್ಮ್.
ಇದನ್ನು ನೀವು ಏಪ್ರಿಲ್ ಮೇನಲ್ಲಿ ಪೂರ್ವವಾಗಿ ಮಾಡ್ಕೋಬೇಕು ನೀವು.
ಮಾಡ್ಕೊಬೇಕು. ಹ್ಮ್
ಇದರಲ್ಲಿ ಮೊದಲನೇದಾಗಿ ನಾವು ಸಮಪಾತಳಿ ಬದುಗಳಂತೀವಿ. ಇದಕ್ಕೆ ಇಂಗ್ಲೀಷ್ನಲ್ಲಿ ಕಂಟೂರ್ ಬಂಡ್ಸ್ ಅಂತೀವಿ.
ಹ್ಮ್ ಹ್ಮ್ ಹ್ಮ್.
ಇದೆಲ್ಲ ತಮ್ಗೆ ಗೊತ್ತಿದೆ, ಬದುಗಳು ಹಾಕೋತೀರಿ ನೀವು, ಅದಕ್ಕೆ ನಾವು ಗೊತ್ತು ಗೊತ್ತು
ಒಡ್ಡು ಹಾಕೋದು ರೈತರಿಗೆಲ್ಲ ಗೊತ್ತು. ಹೌದು, ನೀರ್ ಎಲ್ಲಿ ಹರಿತತ, ಎಲ್ಲಿ ಮಾಡ್ಬೇಕು, ಬಚ್ಚಲ ಬಿಡ್ಬೇಕು ಅನ್ನೋದು ರೈತರಿಗೆಲ್ಲ ಗೊತ್ತಿರ್ತದ.
ಎಲ್ಲಿ ಮಾಡಬೇಕು ಗೊತ್ತಿರ್ತದೆ.
ಹೌದು.
ಇದರಲ್ಲಿ ಏನಂತಂದರೆ ಇದರಲ್ಲಿ ಒಂದು ವಿನ್ಯಾಸ ಬಹಳ ಇಂಪಾರ್ಟೆಂಟ್. ಈಗ ನಿಮ್ಮ ಭೂಮಿಯಲ್ಲಿ ಕೆಂಪು ಮಣ್ಣಿದೆ, ಕೆಂಪು ಮಣ್ಣು ಇತ್ತು ಅಂತಂದ್ರೆ ಎಷ್ಟು ಹೈಟ್ ಇಡಬೇಕು, ಅದು ಸ್ಲೋಪ್ ಎಷ್ಟು ಇಡಬೇಕು, ಮೇಲಿಂದ ವಿಡ್ತು ಕೆಳಗಡೆ ಬಂಡ್ ವಿಡ್ತು ಎಷ್ಟು ಇರಬೇಕು, ಆಮೇಲೆ ಕಪ್ಪು ಮಣ್ಣಲ್ಲಿದ್ದರೆ ಎಷ್ಟು ಇಡಬೇಕು ನೀವು. ಈಗ ಕೆಂಪು ಮಣ್ಣಲ್ಲಿ ನಾವು ಹತ್ರ ಹತ್ರ ಮಾಡ್ಕೋಬೇಕಾಗ್ತದೆ ಬದುಗಳು. ಕಪ್ಪು ಭೂಮಿನಲ್ಲಿ ದೂರ ಮಾಡಿಕೊಂಡ್ರು ನಡೀತತೆ ಆ ಥರ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು, ಈ ಸಮಪಾತಳಿ ಬದುಗಳು ಎಲ್ಲಿ ನಮ್ಮ ಮಳೆ ಅಭಾವ ಇರ್ತದೆ ಅಂದರೆ six hundred to seven hundred M M ಒಳಗಡೆ ಏನು ಮಳೆ ಬೀಳುವ ಪ್ರದೇಶದಲ್ಲಿ ಈ ಕಂಟರ್ ಬಂಡ್ಸನ್ನು ನೀವು ಹಾಕೋಬೇಕು. ಆಮೇಲೆ ಒಂದು ಸ್ಲೋಪ್ ಇಳಿಜಾರು ಏನಿರ್ತದೆ point five to two percent slope ಇದ್ದಂಥ ಒಂದು ಜಾಗದಲ್ಲಿ ಕಂಟೂರ್ ಬಂಡ್ಸನ್ನು ನೀವು ನಿರ್ಮಿಸಬೇಕು.
ಹ್ಮ್
ಇನ್ನೊಂದು ನೆಕ್ಸ್ಟ್ ಅಂದರೆ ವಾರ್ಡಿ ಬದು ಅಂತ ಬರ್ತದೆ. ಇದಕ್ಕೆ ನಾವು ಗ್ರೇಡೆಡ್ ಬಂಡ್ಸ್ ಅಂತೀವಿ. ಇದು ಎಲ್ಲಿ ಅಂತಂದರೆ ಹೆಚ್ಚು ಬೀಳುವ ಪ್ರದೇಶದಲ್ಲಿ, ಈಗ ಮಳೆಯ ಪ್ರಮಾಣ ಒಂದು ಸಾವಿರ ಎಮ್ ಎಮ್ ಕಿತ್ತನೂ ಜಾಸ್ತಿ ಇರ್ತದೆ, ಅಲ್ಲಿ ನಾವು ವಾರ್ಡಿ ಬದು ಗ್ರೇಡೆಡ್ ಬಂಡ್ಸ್ ಅಂತ ಅಂತೇಳಿ ಹಾಕೋಬೇಕು. ಹೆಚ್ಚಾದ ನೀರು ಹರಿದ್ಕೊಂಡು ಹೋಗುವಂಥ ಒಂದು ಪ್ರೊವಿಷನ್ ಕೊಟ್ಟಿರ್ತೀವಿ ಇದರಲ್ಲಿ. ಸೊ ಹೀಗಾಗಿ ನೀರು ನಿಲ್ಲಂಗಿಲ್ಲ, ಅದು ಹೆಚ್ಚಾದ ನೀರನ್ನು ಬದು ಮೇಲಿನ ಆ ಕಡೆ ಒಂದು ಕಡೆಯಿಂದ ಹಾಯಿಸಿ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಜಗತಿ ಭೂಮಿ ಬೆಂಚ್ ಟೆರೆಸ್ ಅಂತೀವಿ.
ಹ್ಮ್
ಈಗ ನಿಮ್ಮ ಭೂಮಿಗಳು ಎಲ್ಲೋ ಗುಡ್ಡದಲ್ಲಿ ಇರ್ತವೆ, ಇಳಿಜಾರು ಪ್ರದೇಶದಲ್ಲಿ ಇರ್ತವೆ, ಅಲ್ಲಿ ನಾವು ಬೆಂಚ್ ಟೆರೆಸ್ ಟೆರೆಸಿಂಗ್ ಅಂತೇಳಿ ಮಾಡ್ಕೊಳ್ತೀವಿ.
ಹೌದು, ಹ್ಮ್ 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 ಹ್ಮ್
ಇದರಲ್ಲಿ ಏನಂತಂದ್ರೆ ಕಟ್ ಆ್ಯಂಡ್ ಫಿಲ್, ಸ್ವಲ್ಪ ಸಾಯಿಲ್ ಕಟ್ ಮಾಡಿಕೊಂಡು ನಾವು ಫಿಲ್ ಮಾಡಿಕೊಂಡು ಲೆವೆಲ್ ಮಾಡ್ಕೋವಂಥ ಸ್ಟೆಪ್.
ಹ್ಮ್ ಲೆವೆಲ್ ಮಾಡ್ಕೊಂತ ಹೋಗುದು, ಒಂದೊಂದು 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 ಸ್ಟೆಪ್ ವೈಸ್.
ಈಗ ನಿಮ್ಮ ಸ್ಟೆಪ್ಸ್ ಹೆಂಗಿರ್ತಾವಲ್ಲ ಮನೆಯಲ್ಲಿ, ಆ ಥರ ಸ್ಟೆಪ್ಸ್ ಮೇಲೆ ನೀವು ಉಳುಮೆ ಮಾಡಿ ನೀವು ಬಿತ್ಕೊಳ್ಬೋದು.
ಹೌದೌದು. ಹ್ಮ್
ಇದು ಬೆಂಚ್ ಟೆರೆಸ್ ಭಾಳ ಅಂದರೆ ಶೇಕಡ ಆರರಿಂದ ಹತ್ತು, ಹಾಂ ಆರರಿಂದ ಹತ್ತು ಇಳಿಜಾರು ಸ್ಲೋಪ್ ಇರ್ತದಲ್ಲ, ಅಲ್ಲಿ ನಾವು ಈ ಜಗತಿ ಭೂಮಿಯನ್ನು ನಾವು ನಿರ್ಮಿಸಬೇಕು.
ಭಾಳ ಇಳಿಜಾರಿದ್ದಂಥ ಪ್ರದೇಶ. ಹ್ಮ್
ಆಮೇಲೆ ಇನ್ನೊಂದು ಗುಂಡು ಕಲ್ಲಿನ ತಡೆ ಅಂತೀವಿ, ಅಂದರೆ ಸ್ಟೋನ್ ಬಂಡಿಂಗ್.
ಹ್ಮ್ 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 ಹ್ಮ್
ಈಗ ನಿಮ್ಗೆ ಸಾಕಷ್ಟು ಜಮೀನಲ್ಲಿ ಕಲ್ಲುಗಳು ಸಿಗ್ತಾ ಇರ್ತವೆ. ಸೊ ಈ ಕಲ್ಲುಗಳನ್ನು ಜೋಡಿಸ್ಕೊಂಡು ಬಂಡ ನಿರ್ಮಿಸಬೇಕು.
ಹ್ಮ್
ಈ ಸಮಪಾತಳಿ ಬದು ಅಂತಂದರೆ ಮಣ್ಣಿನಿಂದ ನಿರ್ಮಿಸ್ತೀವಿ. ಇದು ಏನು ಅಂತಂದರೆ ಸ್ಟೋನ್ ಬಂಡಿಂಗ್.
ಹ್ಮ್ ಸ್ಟೋನ್ ಬಂಡಿಂಗ್,
ಎಲ್ಲ ಸ್ಟೋನ್ಗಳು ಕರೆಕ್ಟಾಗಿ ಹೊಂದಿಸ್ಕೊಂಡು ಇದರಿಂದ ಏನಾಗ್ತದೆ ಅಂತಂದರೆ ಮಳೆ ಬಿದ್ದಿದ ತಕ್ಷಣ ನೀರಷ್ಟೇ ಹರಿದ್ಕೊಂಡು ಹೋಗ್ತದೆ, ಮಣ್ಣು ಅಲ್ಲೇ ತಡೆ ಆಗ್ಬಿಡ್ತದೆ.
ಮಣ್ಣೆಲ್ಲ ಅಲ್ಲೇ ತಡೆ ಆಗಿಬಿಡ್ತದ. ಹೌದು.
ಇದನ್ನು ಬಹಳ ಇಂಪಾರ್ಟೆಂಟು. ಆಮೇಲೆ ಇನ್ನೊಂದು ಸಂಕನ್ ಪಾಂಡ್ ಅಂತೀವಿ, ತೋಡು ಗುಂಡಿಗಳು.
ಹ್ಮ್ ಹ್ಮ್ ಹ್ಮ್
ಅಲ್ಲಲ್ಲಿ ಈಗ ಈ ನಿಮ್ಮ ಜಮೀನು ಇಳಿಜಾರು ಪ್ರದೇಶದಲ್ಲಿ ಇತ್ತು, ಮೇಲ್ಗಡೆ ಇಳಿಜಾರು ಪ್ರದೇಶದಲ್ಲಿ ಇತ್ತು ಅಂತಂದರೆ ರಭಸವಾಗಿ ನೀರು ಹರ್ಕೊಂಡು ಬರ್ತಾ ಇರ್ತದೆ. ಅದಕ್ಕೆ ಸಣ್ಣ ಸಣ್ಣ ಸಂಕನ್ ಪಾಂಡ್ಗಳಂತೂ ಕೂಡ ಮಾಡಿಕೊಂಡು ನಿಮ್ಮ ಅಕ್ಕಪಕ್ಕದ ಒಂದು ಬೋರ್ವೆಲ್ಗಳನ್ನು ಕೂಡ ನೀವು ರೀಚಾರ್ಜ್ ಮಾಡ್ಬೋದು ಇದರಿಂದ. ಇನ್ನೊಂದು ರಬಲ್ ತಡೆ ಅಂತೀವಿ. ಈ ರಬಲ್ ತಡೆ ಅಂತಂದ್ರೆ ಸಣ್ಣ ಸಣ್ಣ ಹಳ್ಳ ಕೊಳ್ಳಗಳು ಹರ್ಕೊಂಡು ಹೋಗಿರ್ತಾವೆ ನಿಮ್ಮ ಜಮೀನು ಪಕ್ಕದಲ್ಲಿ, ಸಣ್ಣ ಹಳ್ಳಗಳು ಬಿದ್ದಿರ್ತಾವೆ, ಕೊರ್ಕೊಂಡು ಕೊರ್ಕೊಂಡು ಕಾಲಾಂತರದಿಂದ ಅದು ಹಳ್ಳ ಕೊಳ್ಳಗಾಗಿ ಸಣ್ಣ ಒಂದು ಜರಿಯಾಗಿ ಮಾರ್ಪಾಟಾಗಿರ್ತದೆ.
ಹ್ಮ್ ಹ್ಮ್ ಸಣ್ಣ ಹಳ್ಳಗಳು ಬಿದ್ದಿರ್ತಾವ. ಹೌದು ಹೌದೌದು, ಆಗಿರ್ತದೆ. ಹೌದು ಹೌದು ಹೌದು.
ಅಲ್ಲಿ ನೀವು ಏನು ಮಾಡಬೇಕು, ಕಲ್ಲುಗಳನ್ನು ಜೋಡಣೆ ಮಾಡ್ಬೇಕು ಅಲ್ಲಲ್ಲಲ್ಲಿ.
ಹ್ಮ್ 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 ಹ್ಮ್
ಫಾರ್ ಎಕ್ಸಾಂಪಲ್ ಒಂದು ಐವತ್ತು ಮೀಟರ್ ಬಿಟ್ಟು ಒಂದೊಂದು ಒಂದೊಂದು ತಡೆಗಳು, ಕಲ್ಲುಗಳಿಂದ ಕಲ್ಲಿನ ತಡೆಗಳನ್ನು ನೀವು ನಿರ್ಮಿಸಬೇಕು.
ಹ್ಮ್ ಕಲ್ಲಿನ ತಡೆಗಳು,
ಇದರ ಆಳ ಜಾಸ್ತಿ ಇತ್ತು ಅಂತಂದ್ರೆ ಈ ರಬಲ್ ತಡೆಗಳನ್ನು ನೀವು ನಿರ್ಮಿಸಬೇಕು.
ಹ್ಮ್ ಹ್ಮ್
ಆಳ ಅಂತಂತಂದ್ರೆ ಒಂದು ಮೂರು ಮೀಟರ್ಕಿಂತನೂ ಜಾಸ್ತಿ ಆಳ ಇರ್ತದೆ, ಅಲ್ಲಿ ನೀವು ರಬಲ್ ತಡೆಗಳನ್ನು ನೀವು ನಿರ್ಮಿಸಬೇಕು.
ಹ್ಮ್
ಇನ್ನೂ ಒಂದು ಗೇಬಿಯನ್ ಕಲ್ಲಿನ ತಡೆಗಳಂತ ಬರ್ತದೆ.
ಹ್ಮ್ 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 ಹ್ಮ್
ಗೇಬಿಯನ್ ಸ್ಟ್ರಕ್ಚರ್ ಅಂತಂದ್ರೆ ಒಂದು ಪೆಟ್ಟಿಗೆ ಆಕಾರದ ಒಂದು ಆಕಾರ ಮಾಡಿ ನಾವು ಅಲ್ಲಿ ಕಲ್ಲುಗಳನ್ನು ಜೋಡಿಸಿ ಅದಕ್ಕೊಂದು ಆ ಕಲ್ಲುಗಳ ಗ್ರೂಪ್ ಏನಿರ್ತದೆ ಅದಕ್ಕೆ ಒಯ್ದು ನಾವು ಜೋಡಣೆ ಮಾಡ್ತೀವಿ. ಈಗ ಒಂದು ಕಲ್ಲಿದ್ರೇನೋ ಒಂದು ಹರ್ಕೊಂಡು ಹೋಗೋ ಚಾನ್ಸಸ್ ಇರ್ತದೆ.
ಹ್ಮ್ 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 ಹೌದೌದು.
ಸೊ ಅದಕ್ಕೆ ನಾವು ಕಲ್ಲಿನ ಗುಂಪು ಮಾಡಿ ಆ ಒಂದು ದಾರದಲ್ಲೋ ಅಥವಾ ಒಂದು ಪೆಟ್ಟಿಗೆಯಲ್ಲಿ ಕಲ್ಲುಗಳನ್ನು ಹಾಕಿ ಅದನ್ನು ಜೋಡಣೆ ಮಾಡ್ತೀವಿ. ಅದಕ್ಕೆ ಗೇಬಿಯನ್ ಸ್ಟ್ರಕ್ಚರ್ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಇದನ್ನು ಕೂಡ ನೀವು ಮಾಡ್ಬೋದು. ಇನ್ನು ಮೇಲೆ ಇದಂತೂ ಗೊತ್ತಿದೆ ಕೃಷಿ ಹೊಂಡ.
ಕೃಷಿ ಹೊಂಡ ಅದು.
ಕೃಷಿ ಹೊಂಡ ಇದು ಅಂತೂ ತಮಗೆಲ್ಲ ಗೊತ್ತಿದೆ. ಸಾಮಾನ್ಯವಾಗಿ ಕೆಂಪು ಮಣ್ಣಿನಲ್ಲಿ ಒಂದು ಹೆಕ್ಟರ್ ಪ್ರದೇಶದಲ್ಲಿ ಸುಮಾರು ಒಂದೂರ ಅರವತ್ತಾರು ಘನ ಮೀಟರ್ ನೀರಷ್ಟು ನೀವು ಸಂಗ್ರಹಣೆ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅದೇ ಥರ ಬ್ಲ್ಯಾಕ್ ಸಾಯಿಲ್ನಲ್ಲಿ ಅಂದರೆ ಕಪ್ಪು ಮಣ್ಣಿನಲ್ಲಿ ಒಂದು ಹೆಕ್ಟರ್ ಪ್ರದೇಶದಲ್ಲಿ ಸುಮಾರು ಮುನ್ನೂರು ಘನ ಮೀಟರ್ ನೀರಷ್ಟು ನೀವು ಶೇಖರಣೆ ಮಾಡ್ಬೋದು. ಇದು ಒಂದು ಥಂಬ್ ರೂಲ್.
ಕೃಷಿ ಹೊಂಡ.
ಕೃಷಿ ಹೊಂಡ ಇಷ್ಟು ನೀರನ್ನು ನೀವು ಸಂಗ್ರಹಣೆ ಮಾಡಿ ಇಟ್ಕೊಂಡು ಅದನ್ನು ನೀವು ಸಪ್ಲಿಮೆಂಟಲ್ ಇರಿಗೇಷನ್ ಅಂದರೆ ಕ್ರೂಷಿಯಲ್ ಪೀರಿಯಡ್ನಾಗ ಈ ನೀರನ್ನು ನೀವು ಉಪಯೋಗ ಮಾಡ್ಕೊಳ್ಬೋದು.
ಹ್ಮ್ ಹ್ಮ್
ನಾ ಈಗಾಗಲೇ ಹೇಳಿದೆ, ಕೆಂಪು ಮಣ್ಣಿನಲ್ಲಿ ನೀವು ಸೀಪೇಜ್ ಪರ್ಕ್ಯುಲೇಷನ್ ಲಾಸಸ್ ಅರೆಸ್ಟ್ ಮಾಡಲೇಬೇಕು.
ಹೌದು, ನೀರು ಕೃಷಿ ಹೊಂಡದಲ್ಲಿ ನಿಂತ ನೀರು ಹಿಂಡಿ ಹಿಂಗೆ ಹೋಗ್ಬಿಡ್ತದೆ ಎಲ್ಲ.
ಯಾಕಂದರೆ ಇನ್ಫಿಲ್ಟ್ರೇಷನ್ ಹಿಂಗೆ ಓಕೆ ಹಿಂಗೆ ಹೋಗ್ಬಿಡ್ತದೆ, ನಿಮಗೆ ಉಪಯೋಗ ಆಗಂಗಿಲ್ಲ.
ಹೌದು, ಆಗೋದಿಲ್ಲ.
ಅದ್ರ ಕಡೆಯಿಂದ ನೀವೇನು ಈ ಕೆಂಪು ಮಣ್ಣಿನಲ್ಲಿ ನೀವು ಕೃಷಿ ಹೊಂಡ ನಿರ್ಮಿಸದೆ ಆದಲ್ಲಿ ಅಲ್ಲಿ ಏನು ಮಾಡಬೇಕು, ನೀವು ಲೇಯರ್ಸ್ ಹಾಕೊಳ್ಳೇಬೇಕು.
ಸಿಮೆಂಟ್ ಲೈನಿಂಗ್ ಹಾಕೋಬೇಕು, ಇಲ್ಲಿಕಂದ್ರೆ ಪ್ಲಾಸ್ಟಿಕ್ ಮಲ್ಚಿಂಗರ್ ಮಾಡ್ಕೋಬೇಕಲ್ಲಿ, ಶೀಟ್ ಹಾಕೋಬೇಕು.
ಸಿಮೆಂಟ್ ಲೈನಿಂಗು ಅಥವಾ ಪ್ಲಾಸ್ಟಿಕ್ ಸೀಟ್ಗಳು ಹಾಕ್ಕೊಂಡು ಅದು ಒಂದು ಫೈವ್ ಹಂಡ್ರೆಡ್ ಮೈಕ್ರಾನ್ ಒಂದು ಥಿಕ್ನೆಸ್ ಬರ್ತದೆ. ಆ ಒಂದು ಸೀಟನ್ನು ಹಾಕ್ಕೊಂಡು ಅಲ್ಲಿ ನೀವು ತೊಂಬತ್ತೈದರಷ್ಟು ಶೇಕಡ ಅಷ್ಟು ನೀರನ್ನು ನೀವು ಹಿಡಿದಿಟ್ಕೊಳ್ಬೋದು. ಒಂದು ಐದು ಪರ್ಸೆಂಟ್ ಅಲ್ಲಿ ಇಲ್ಲಿ ವೇಸ್ಟ್ ಆಗ್ತದೆ, ತೊಂಬತ್ತೈದು ಶೇಕಡ ಅಷ್ಟು ನೀರು ನೀರನ್ನು ನೀವು ಅಲ್ಲೇ ಸ್ಟೋರ್ ಮಾಡಿ ಇಟ್ಕೋಬೋದು.
ಹೋಗತ್ತ, ಹೌದು.
ಇನ್ನೂ ಒಂದು ಮಿನಿ ಪರ್ಕ್ಯುಲೇಷನ್ ಟ್ಯಾಂಕ್ ಅಂತ ಬಂದಿದೆ ಸರ್.
ಹ್ಮ್
ಈ ಮಿನಿ ಪರ್ಕ್ಯುಲೇಷನ್ ಟ್ಯಾಂಕು ಪಾವಗಡ, ತುಮಕೂರು, ಕೋಲಾರ ಜಿಲ್ಲೆಯಲ್ಲಿ ಈ ಮಿನಿ ಪರ್ಕ್ಯುಲೇಷನ್ ಟ್ಯಾಂಕ್ ಅಂತಂದರೆ ಎಲ್ಲಿ ವೇಸ್ಟ್ ಲ್ಯಾಂಡ್ ಇರ್ತದೆ, ಕಮ್ಯುನಿಟಿ ಬೇಸ್, ಎಲ್ಲ ರೈತರು ಕಲಿತು ಈ ಪರ್ಕ್ಯುಲೇಷನ್ ಟ್ಯಾಂಕನ್ನು ಮಾಡ್ಕೊಂಡು ಆದಲ್ಲಿ ಏನಾಗ್ತದೆ, ನಿಮ್ಮ ಸುತ್ತಮುತ್ತಲಿನ ಬೋರ್ಗಳನ್ನು ರೀಚಾರ್ಜ್ ಮಾಡ್ಲಿಕ್ಕಿದು ಮೇನ್ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಒಂದು ಹತ್ತು ವರ್ಷ ಹಿಂದೆ ಹೇಳ್ತಿದ್ವಿ ನಾವು, ಚಿತ್ರದುರ್ಗ ಕೋಲಾರ್ನಲ್ಲಿ ಒಂದು ಸಾವಿರ ಅಡಿ ಕೊರೆದ್ರೂ ನೀರು ಬರ್ತಾ ಇಲ್ಲ ನಮಗೆ ಅಂತೇಳಿ. ಈಗ ಉಲ್ಟಾ ಆಗಿದೆ ಅದು. ಈಗ ಹೈದರಾಬಾದ್ ಕರ್ನಾಟಕದಲ್ಲಿ ಅಷ್ಟು ಆಳವಾಗಿ ಹೋಗ್ತಾ ಇದೀವಿ, ಬಟ್ ಪಾವಗಡ ತುಮಕೂರು ಏರಿಯಾನಲ್ಲಿ ಅಲ್ಲೆಲ್ಲ ಈ ಪರ್ಕ್ಯುಲೇಷನ್ ಟ್ಯಾಂಕ್ ಅವರೆಲ್ಲ ಮಾಡ್ಕೊಂಡಿದ್ದಾರೆ ರೈತರು.
ಹೌದು, ಅಷ್ಟ ಅಲ್ಲ, ಹೌದು ಹೌದು,
ಈಗ ಅಲ್ಲಿ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಫೀಟಿಗೆಲ್ಲ ಮ್ಯಾಕ್ಸಿಮಮ್ ನೀರು ಬರ್ತಾ ಇದೆ.
ನೀರು ಬರ್ತಾ ಇದೆ. ಹೌದು.
ಸೊ ಹೀಗಾಗಿ ಈ ಪರ್ ಪರ್ಕ್ಯುಲೇಷನ್ ಟ್ಯಾಂಕು ಬಹಳ ಇಂಪಾರ್ಟೆಂಟ್.
ಹ್ಮ್
ಇನ್ನೊಂದು ಲಾಸ್ಟ್ ಅಂತಂದರೆ ಒಂದು ಚೆಕ್ ಡ್ಯಾಮ್ ಇದೆ ಸರ್.
ಹ್ಮ್
ಚೆಕ್ ಡ್ಯಾಮ್ ಅಂತೂ ತಮಗೆಲ್ಲ ಗೊತ್ತಿದೆ.
ಹೌದೌದು,
ಇದು ಒಂದೇ ಎರಡು ಮೂರು ಅಂಶಗಳು ಹೇಳ್ತೀನಿ ಕರೆಕ್ಟ್. ಚೆಕ್ ಡ್ಯಾಮನ್ನು ಎಲ್ಲಿ ನಿರ್ಮಿಸಬೇಕು, ಹಾರ್ವೆಸ್ಟಿಂಗ್ ಎಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು, ಎಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಂತಂದ್ರೆ ನಿಮ್ದೊಂದು ಹಳ್ಳ ಹರ್ಕೊಂಡು ಬರ್ತಾ ಇದೆ ಅಂತ ತಿಳ್ಕೊಳ್ರಿ, ಅದು ನೂರು ಮೀಟರ್ ಸ್ಟ್ರೇಟ್ ಇರಬೇಕು.
ವೈಜ್ಞಾನಿಕವಾಗಿ ಪ್ಲೇಸನ್ನು ಸೆಲೆಕ್ಟ್ ಮಾಡ್ಕೋಬೇಕು ಅದನ್ನ. ಹೌದು. ಹ್ಮ್ ಹ್ಮ್ ಹ್ಮ್
ಹಾಂ, ಆಮೇಲೆ ಆಳ ಒಂದು ಎರಡು ಮೀಟರ್ಕಿಂತನೂ ಆಳ ನೀವು ಎಲ್ಲಿ ನಿರ್ಮಿಸ್ಬೇಕು ಆ ಗೋಡೆ ಅದು ಆಳ ಇರಬೇಕು.
ಹ್ಮ್ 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 ಹ್ಮ್.
ಡ್ರಾಪ್ ಇರ್ಬೇಕಲ್ಲಿ.
ಹೌದೌದು.
ಆಮೇಲೆ ಸೈಡ್ನಲ್ಲಿ ಗಟ್ಟಿ ಒಂದು ಭೂಮಿ ಇರ್ಬೇಕು.
ಭೂಮಿ ಇರ್ಬೇಕು.
ಯಾಕಂತಂದ್ರೆ ನೀವು ಎಲ್ಲೋ ಒಂದ್ ಕಡೆ ನಿರ್ಮಿಸಿದ್ರಿ ಅಂತಂದ್ರೆ ಅದು ಇಮಿಡಿಯೇಟ್ಲಿ ಟರ್ನ್ ತೋತದ ಅಂತಂತಂದ್ರೆ ಅದು ಒಡೆದೋಗ್ಬಿಡ್ತದ, ಅದು ಒಡೆದೋಗ್ಬಿಡ್ತದೆ.
ಟರ್ನ್ ತೊಗೊಂಡು ಹೋಗ್ಬಿಡ್ತದೆ ಮತ್ತೆ ಅದು. ಒಡೆದು ಹೋಗ್ಬಿಡ್ತದೆ. ಹೌದು.
ಅದಕ್ಕೆ ಸ್ಟೇಟ್ ಇರ್ಬೇಕು ನಿಮ್ದು.
ಹ್ಮ್
ಅಲ್ಲಿ ಅಂಥ ಜಾಗವನ್ನು ನೀವು ಚೆಕ್ ಡ್ಯಾಮಲ್ಲಿ ಉಪಯೋಗ ಮಾಡಿ. ಈ ಚೆಕ್ ಡ್ಯಾಮ್ ನಿರ್ಮಿಸ್ಕೊಂಡ್ರಂತಂದ್ರೆ ನೀವು ನರ್ಸರಿಗೆ ಯೂಸ್ ಮಾಡ್ಕೋಬೋದು, ದನ ಕರುಗಳು ಯೂಸ್ ಮಾಡ್ಕೋಬೋದು. ಇದರಲ್ಲಿ ಇನ್ನೊಂದು ಹೊಸದಾಗಿ ರಬ್ಬರ್ ಚೆಕ್ ಡ್ಯಾಮ್ ಅಂತ ಬಂದಿದೆ ಸರ್.
ಹ್ಮ್ ಹ್ಮ್.
ಒರಿಸ್ಸಾದಲ್ಲಿ ಭುವನೇಶ್ವರದಲ್ಲಿ ಈ ರಬ್ಬರ್ ಚೆಕ್ ಡ್ಯಾಮ್ ಅನ್ನು ಉಪಯೋಗ ಮಾಡ್ತಾರೆ.
ಅಂದ್ರೆ ಕಲ್ಲುಗಳನ್ನ ಜೋಡಣೆ ಮಾಡೋದಾ?
ಇದು ನಾವು ಕಲ್ಲುಗಳನ್ನು ಜೋಡಣೆ ಮಾಡ್ತೇವೆ.
ಜೋಡಣೆ ಮಾಡ್ತೀವಿ.
ಇದು ಏನಂತಂದ್ರೆ ಒಂದು ಟೈರ್ ಟೈಪು, ರಬ್ಬರ್ ಟೈಪು, ರಬ್ಬರ್ದು ಒಂದು ಟ್ಯೂಬ್ ಇರ್ತದೆ.
ಓಹೋ ಹೋ. ಹ್ಮ್ ಹ್ಮ್.
ಆ ನಾವು ಕಲ್ಲಿಡೋದಲ್ಲಿ ಅವ್ರು ಏನು ಮಾಡ್ತಾರೆ, ಇದು ರಬ್ಬರ್ ಟ್ಯೂಬ್ ಇಟ್ಟುಬಿಡ್ತಾರೆ.
ಟೂ ಬಿಟ್ಬಿಡ್ತಾರೆ.
ಈಗ ರಬ್ಬರ್ ಟ್ಯೂಬ್ನಲ್ಲಿ ಅವ್ರು ಏನು ಮಾಡ್ತಾರೆ, ನೀರು ತುಂಬ್ತಾರೆ. ನೀರು ತುಂಬಿದ ತಕ್ಷಣ ಅದು ಉಬ್ ಉಬ್ಬಿ ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಹಿಂದ್ಗಡೆ ನೀರು ನಾವು ಸ್ಟೋರ್ ಆಗ್ತದೆ ಅವಾಗ. ಈಗ ನಂಗೆ ನೀರು ಬೇಡಪ್ಪ, ಹಿಂದ್ಗಡೆ ಜಾಸ್ತಿ ಮಳೆ ಆಯಿತು, ಮುಂದ್ಗಡೆ ನಾವು ಬಿಡ್ಬೇಕಂದ್ರೆ ನೀರು ತೆಗೆದು ಬಿಡ್ತಾರೆ.
ಹ್ಮ್
ಆ ರಬ್ಬರ್ ಟ್ಯೂಬು ಸಣ್ಣದಾಗ್ಬಿಡ್ತದೆ, ಅವಾಗ ನೀರು ಹರ್ಕೊಂಡು ಹೋಗ್ಬಿಡ್ತದೆ ಸರ್.
ಹ್ಮ್
ಸೊ ಅಂದರೆ ಈಗ ನಾವು ಚೆಕ್ ಡ್ಯಾಮ್ ಒಂದ್ಸಲ ನಿರ್ಮಿಸಿದೇವು ಕಲ್ಲಿಂದ ಅಂತಂದರೆ ನಾವು ಹೆಚ್ಚು ಕಡಿಮೆ ಮಾಡ್ಲಿಕ್ಕೆ ಆಗಂಗಿಲ್ಲ ಹೈಟು.
ಹ್ಮ್. ಆಗದಲ್ಲ. ಹೌದು ಹೌದು.
ಈ ರಬ್ಬರ್ಲಿಂದ ನಾವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಆ ಥರ ಒಂದು ನಾನು ರೀಸೆಂಟಾಗಿ ನಾನು ಒರಿಸ್ಸಾಕ್ಕೆ ಹೋಗಿದ್ದೆ, ಅದನ್ನು ನಾನು ಅಲ್ಲಿ ನೋಡ್ಕೊಂಡು ಬಂದಿದ್ವಿ.
ಹ್ಮ್ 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 ಹ್ಮ್.
ಅದನ್ನು ಕೂಡ ಇಲ್ಲಿ ಸಂಶೋಧನೆ ಮಾಡ್ತಾ ಇದ್ದೀವಿ ಸರ್ ಈಗ.
ಓಹೋ.
ಅದನ್ನು ಕೂಡ ಮಾಡ್ತಾ ಇದ್ದೀವಿ.
ಈಗ ಕೃಷಿ ಹೊಂಡ ರೈತರು ಮಾಡ್ತಾರೆ. ಕೃಷಿ ಹೊಂಡದಲ್ಲಿ ಬರ್ತಕ್ಕಂಥ ನೀರು ಭಾಳಷ್ಟು ಕೃಷಿ ಹೊಂಡಗಳು ಏನು ಮಾಡ್ತವೆ, ಒಂದು ವರ್ಷ ಎರಡು ವರ್ಷದಲ್ಲಿ ಗಾಳ ತುಂಬ್ಕೊಂಡ್ಬಿಡ್ತವೆ, ಮಣ್ಣು ತುಂಬ್ಕೊಂಡ್ಬಿಡ್ತವೆ.
ಹೌದು ಸರ್.
ಹೇಗೆ ನೀರು ಎಂಟ್ರಿ ಆಗೋದನ್ನ ಮಣ್ಣನ್ನು ಅರೆಸ್ಟ್ ಮಾಡಿ ನೀರಷ್ಟೇ ಕೃಷಿ ಹೊಂಡಕ್ಕೆ ಬರಬೇಕು, ಯಾವ ರೀತಿ ಮಾಡ್ಬೋದು ಅಲ್ಲಿ?
ನಾವು ಏನಂತೀವಿ, ಇದು ಜಲಾಯನ ಪ್ರದೇಶ ಅಂತೀವಿ, ಒಂದು ಕ್ಯಾಚ್ಮೆಂಟ್ ಏರಿಯಾ ಅಂತೀವಿ.
ಹ್ಮ್.
ಇದು ನಾವು ಕೃಷಿ ಹೊಂಡದಲ್ಲಿ ಸ್ಟೋರ್ ಮಾಡ್ಕೊಬೋದು, ಅದು ಸ್ಟೋರೇಜ್. ನಾವು ಆ ನೀರನ್ನು ಉಪಯೋಗ ಮಾಡ್ಕೋಬೋದಕ್ಕೆ ನಾವು ಅಚ್ಚುಕಟ್ಟು ಅಂದರೆ ಕಮಾಂಡ್ ಏರಿಯಾ ಅಂತೀವಿ. ಸೊ ಮೂರು ಭಾಗ. ಈಗ ಈಗ ನಾವು ಮಳೆ ಬಿದ್ದಿದ ತಕ್ಷಣ ಕ್ಯಾಚ್ಮೆಂಟ್ ಏರಿಯಾಲಿಂದ ಜಲಾಯನ ಪ್ರದೇಶದಲ್ಲಿ ನೀರು ಹರ್ಕೊಂಡು ಬರ್ತಾ ಇರ್ತದಲ್ಲ, ಅದಕ್ಕೆ ಒಂದು ಕಾಲುವೆ ಮಾಡಿ ನಾವು ಇದಕ್ಕೆ
ಕೃಷಿ ಹೊಂಡಕ್ಕೆ ಬರ್ತದ.
ಕೃಷಿ ಹೊಂಡಕ್ಕೆ ಬರ್ತದೆ. ಅದಕ್ಕಿಂತ ಮುಂಚೆ ಸಿಲ್ ಟ್ರ್ಯಾಪ್ ಅಂತೇಳಿ ಮಾಡ್ಕೋಬೇಕು ಸರ್. ನೀವು ಅಂತೇಳಿ ಮಾಡ್ ಅಂದರೆ one by one by one metre ಅಷ್ಟು ಗುಂಡಿ ತೋಡ್ಕೋಬೇಕು.
ಹ್ಮ್ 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 ಹ್ಮ್. ಓಹೋ.
ಅದಕ್ಕಿಂತ ಮುಂಚೆ ಆ ಗುಂಡಿಯಲ್ಲಿ ನೀವು ಸ್ವಲ್ಪ ಏನಂತಂದರೆ ಕಲ್ಲುಗಳು ಜೋಡಣೆ ಮಾಡಿಕೊಂಡು ಸ್ವಲ್ಪ ಆ ಹರಿದು ಬರೋಂಥ ನೀರು ಫಸ್ಟ್ ಆ ಗುಂಡಿಯಲ್ಲಿ ಬಿದ್ದು ಸೆಟ್ಲಾಗಿ ಅಲ್ಲೇ ಹೂಳು ಬಿಟ್ಟು ಮೇಲ್ಗಡೆ ನೀರು ಪಾಸ್ ಆಗಂಗೆ ಮಾಡ್ಕೋಬೇಕು ಸರ್.
ಹ್ಮ್ ಹ್ಮ್. ಗುಂಡಿಯಲ್ಲಿ ಬೀಳಬೇಕು. ಹ್ಮ್ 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 ಹ್ಮ್.
ಇದು ಬಹಳ ಒಳ್ಳೆಯ ಒಂದು ಇದು ಬಹಳ ಒಂದು ಪದ್ಧತಿ ಇದು.
ಪದ್ಧತಿ ಅದು. ಹ್ಮ್.
ಯಾಕಂತಂದ್ರೆ ನೀವು ಹೇಳಿದಂಗೆ ಕೃಷಿ ಹೊಂಡಕ್ಕೆ ಬಂತು ಅಂತಂದ್ರೆ ಮತ್ತೆ ಜೆ ಸಿ ಬಿ ಹೋಲಕ್ಕೆ ಆಗಂಗಿಲ್ಲ, ನೀವು ಹೊಂಡ ತೆಗಿಲಕ್ಕೆ ಮತ್ತೆ ನೀವು ಲೇಬರ್ ಖರ್ಚು ಮಾಡಬೇಕು, ಇದೆಲ್ಲ ತುಂಬಾ ಖರ್ಚು.
ನೇರವಾಗಿ ಹಂಗೆ ಕೃಷಿ ಹೊಂಡಕ್ಕೆ ಬರಬಾರ್ದು ಅದು ನೀರು. ಹೌದು ಹೌದೌದು.
ಈ ಸಿಲ್ ಟ್ರ್ಯಾಪ್ ಅನ್ನು ನೀವು ಅಲ್ಲೇ ಎಂಟು ದಿನಕ್ಕೆ ಒಂದ್ಸಲ ನೀವು ಕ್ಲೀನ್ ಮಾಡ್ಕೋಬಹುದು.
ಕ್ಲೀನ್ ಮಾಡ್ಕೋಬೋದು ಅಲ್ಲಿ.
ಒನ್ ಮೀಟರ್ ಡೀಪ್ ಇರ್ತದೆ, ನೀವು ಇಮಿಡಿಯೇಟ್ಲಿ ಆಗಿ ಖಾಲಿ ಮಾಡ್ಕೋಬಹುದು ಅದು ಹೂಳನ್ನು.
ಹೌದೌದು. ಹ್ಮ್ ಹ್ಮ್ ಹ್ಮ್
ಸೊ ಈ ಸಿಲ್ ಟ್ರ್ಯಾಪ್ ಬಹಳ ಇಂಪಾರ್ಟೆಂಟ್ ಸರ್ ಕೃಷಿ ಹೊಂಡಕ್ಕೆ.
ಹ್ಮ್ ಹ್ಮ್ ಹ್ಮ್. ತಾವು ತಜ್ಞರಾಗಿ ಕೊನೆಯದಾಗಿ ಏನು ಹೇಳ್ತೀರಿ ರೈತರಿಗೆ? ಯಾಕಂದರೆ ಮಳೆ ನೀರು ನಮ್ಮಲ್ಲಿ ಮಳೆ ಭಾಳ ಒಂದು ಡಿಸ್ಟ್ರಿಬ್ಯೂಷನ್ ಏನಂತ ಹೇಳ್ತೀವಿ, ಸರಿಯಾಗಿಲ್ಲ. ಒಮ್ಮೆ ಬಿತ್ತಂದರೆ ನೂರು ಎಮ್ ಎಮ್ ಬರ್ತದೆ, ಒಮ್ಮೊಮ್ಮೆ ಮಳೆ ಇರೋದಿಲ್ಲ ಎರಡೆರಡು ತಿಂಗಳು ಮೂರು ಮೂರು ತಿಂಗಳು. ಇಂಥ ಸಂದರ್ಭದಲ್ಲಿ ಇದ್ರ ಮಹತ್ವ ಏನು ಹೇಳ್ತೀರಿ ಕೊನೆಯದಾಗಿ ರೈತರಿಗೆ?
ಈಗ ರೈತರಿಗೆ ಅದನ್ನ ಹೇಳಕ್ಕೆ ಇಚ್ಛೆ ಪಡೋದಂತಂದ್ರೆ ಈ ಏಪ್ರಿಲ್ ಮೇ ಬಹಳ ಕ್ರೂಷಿಯಲ್ ಇದು ರೇನ್ ವಾಟರ್ ಹಾರ್ವೆಸ್ಟಿಂಗಿಗೆ.
ಕ್ರೂಷಿಯಲ್, ಹೌದು. ಹ್ಮ್
ತಾವು ಸಾಕಷ್ಟು ಏನು ಕೆಲಸ ಮಾಡೋದಿದ್ದರು ಭೂಮಿ ರೆಡಿ ಮಾಡ್ಕೊಂಬೋದು ಬಿಟ್ಟು ಅದೂ ಅದ್ರ ಜೊತೆಯಲ್ಲಿ ನೀವು ಈ ಒಂದು ಮಳೆ ನೀರು ಕೊಯ್ಲು ಸ್ಟ್ರಕ್ಚರ್ಸನ್ನು ನೀವು ನಿರ್ಮಾಣ ಮಾಡಿ, ಈ ಕೃಷಿ ಹೊಂಡ ಇರ್ಬೋದು, ಅದಕ್ಕೆ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಂಬೋದು, ಇಂಥವೆಲ್ಲ ಒಂದು ಕೆಲಸಗಳನ್ನು ಒಡ್ಡುಗಳು ಹಾಕೊಂಬೋದು, ಅದಕ್ಕೆ ಮತ್ತೆ ಏರುಗಳನ್ನು ಹಾಕೊಂಬೋದು.
ಹ್ಮ್ ಹೌದು, ಒಡ್ಡುಗಳನ್ನ ಹಾಕೊಳ್ಳೋದು, ಬಚ್ಚಲುಗಳನ್ನು ಮಾಡ್ಕೊಳ್ಳೋದು, ಸಣ್ಣ ಹೌದೌದು.
ಈಗ ಒಡ್ಡುಗಳು ಸ್ವಲ್ಪ ಸ್ವಲ್ಪ ಜರುಗಿ ಸ್ಲೋಪ್ ಸ್ಲೋಪ್ ಹೋಗಿರ್ತವೆ, ಅಂಥವೆಲ್ಲ ನೀವು ಈ ಕೆಲಸ ಕಾರ್ಯಗಳನ್ನು ಈ ಎರಡು ತಿಂಗಳಲ್ಲಿ ಮಾಡ್ಕೋಬೇಕು,
ಹ್ಮ್ ಹೋಗಿರ್ತಾವ ಹೋಗಿರ್ತಾವೆಲ್ಲ. ಹೌದು. ಈಗ ರೈತರು ಕೃಷಿ ಹೊಂಡ ಮಾಡಿರ್ತಾರೆ, ಅವನು ಸಹ ರಿಪೇರಿ ಮಾಡ್ಕೋಬೋದು ಈಗೆಲ್ಲ ಕೃಷಿ ಹೊಂಡಗಳನ್ನು.
ರಿಪೇರಿ ಮಾಡ್ಕೋಬೋದು ಸರ್.
ಹ್ಮ್
ಆಮೇಲೆ ಈಗ ಏನಂತೀವಿ ನಾವು, ಸ್ಟೋರ್ ಆಗಂತ ನೀರನ್ನು ನಾವು ಆವಿ ಪ್ರಮಾಣ ಕಡಿಮೆ ಮಾಡ್ಕೊಳ್ಳೋಕ್ಕೆ ಮತ್ತೆ ಮೇಲ್ಗಡೆ ಮುಚ್ಕೊಂಬೋದನ್ನು ಕೂಡ ಮಾಡ್ಬೋದು.
ಹ್ಮ್
ಅಥವಾ ಥರ್ಮೋಕೋಲನ್ನು ನೀವು ನೀರಲ್ಲಿ ಎವಾಪ್ರೇಷನ್ ಲಾಸಸ್ ಜಾಸ್ತಿ ಇರ್ತದೆ, ಕಂಟಿನ್ಯೂಸ್ ಮಳೆ ಬಿತ್ತಂದ್ರೆ ಏನು ಪ್ರಾಬ್ಲಮ್ ಇಲ್ಲ ನಿಮಗೆ, ಪಾಂಡ್ ಎಲ್ಲ ತುಂಬ್ಕೊಂಡ್ಬಿಡ್ತದೆ.
ಹ್ಮ್ ಹೌದೌದು. ಹ್ಮ್
ಯಾವಾಗ ನಿಮಗೆ ಮಳೆ ಅಭಾವ ಇರ್ತದಲ್ಲ ಆ ನೀರನ್ನು ನೀವು ಉಪಯೋಗ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ನಾವು ಸಪ್ಲಿಮೆಂಟಲ್ ಇರಿಗೇಷನ್ ಅಂತೀವಿ.
ಹೌದೌದು. ಹ್ಮ್
ಸಪ್ಲಿಮೆಂಟಲ್ ಇರಿಗೇಷನ್ಗೆ ನೀವು ಒಂದು ಅಥವಾ ಎರಡು ಕ್ರೂಷಿಯಲ್ ಇರಿಗೇಷನ್ ಕೊಡಬೇಕಾಗ್ತದೆ.
ಹ್ಮ್
ಉದಾಹರಣೆಗೆ ನೀವು ಈಗ ತೊಗರಿಯಲ್ಲಿ ಹೂವು ಬಿಡುವಂಥ ಸಂದರ್ಭದಲ್ಲಿ ಪಾಟ್ ಸೆಟ್ಟಿಂಗ್ ಸ್ಟೇಜ್ನಲ್ಲಿ ಒಮ್ಮೆ ಮಳೆ ಕೈ ಕೊಟ್ಬಿಡ್ತದೆ. ಆ ಅವಾಗ ಆ ಸಂದರ್ಭದಲ್ಲಿ ಈ ಮಳೆ ನೀರನ್ನು ನೀವು ಸ್ಪ್ರಿಂಕ್ಲರ್ ಮುಖಾಂತರ ನೀವು ಉಪಯೋಗ ಮಾಡ್ಕೋಬೋದು.
ಹೌದೌದು. ಹ್ಮ್ ಒಳ್ಳೆಯದು ಡಾಕ್ಟರ್ ರಾಜ್ಕುಮಾರ್ ಹಳದೊಡ್ಡವರು. ಇದುವರೆಗೆ ವಿಶೇಷವಾಗಿ ರೈತರು ಹೊಲದಲ್ಲಿ ಬಿದ್ದಂಥ ಮಳೆ ನೀರನ್ನ ಯಾವ ರೀತಿ ಅದನ್ನು ಸಂರಕ್ಷಣೆ ಮಾಡಬಹುದು, ಮಳೆ ನೀರಿನ ಒಂದು ಮರುಪೂರ್ಣ ಅಂದ್ರೆ ಕೊಯ್ಲು ಯಾವ ರೀತಿ ಮಾಡಲಿಕ್ಕೆ ಏನೇನು ಒಂದು ಪದ್ಧತಿಗಳನ್ನು ಅನುಸರಿಸಬೇಕಾಗತ್ತೆ, ಜೊತೆಗೆ ಹೆಚ್ಚಿಗೆ ಬಂದಂಥ ನೀರನ್ನು ಸಂಗ್ರಹಣೆ ಮಾಡಿ ಹೇಗೆ ಕೃಷಿ ಚಟುವಟಿಕೆಗಳು ಬಳಸಲಿಕ್ಕೆ ಸಾಧ್ಯತೆ ಅಂತಕ್ಕಂಥ ವಿಚಾರವನ್ನು ಹೇಳಿದ್ರಿ. ರೈತರು ವಿಶೇಷವಾಗಿ ಬೇಸಿಗೆ ಹಂಗಾಮಿನಲ್ಲಿ ಕೆಲವೊಂದು ಮಳೆ ನೀರಿನ ಸಂರಕ್ಷಣಾ ವಿಧಾನಗಳನ್ನು, ಸ್ಟ್ರಕ್ಚರ್ಗಳನ್ನು, ಬದುಗಳನ್ನು, ಒಡ್ಡಗಳನ್ನು ನಿರ್ಮಾಣ ಮಾಡೋದಿರ್ಬೋದು, ಕೃಷಿ ಹೊಂಡ ನಿರ್ಮಾಣ ಮಾಡೋದಿರ್ಬೋದು, ಚೆಕ್ ಡ್ಯಾಮ್ಗಳ ರಿಪೇರಿ ಇರ್ಬೋದು, ಮಾಡೋದಿರ್ಬೋದು, ಇವೆಲ್ಲ ಮಾಡ್ಕೊಂಡ್ಬಿಟ್ರೆ ಖಂಡಿತ ಮುಂದಿನ ಮಳೆಗಾಲದಲ್ಲಿ ಏನು ಜುಲೈ ಆಗಸ್ಟ್ ತಿಂಗಳಲ್ಲಿ ಬರ್ತಕ್ಕಂಥ ಮಳೆ ನೀರನ್ನ ಚೆನ್ನಾಗಿ ಹಿಡಿದಿಟ್ಕೊಂಡು ಮುಂದೆ ಅಭಾವ ಆದಾಗ, ನೀರಿನ ಒಂದು ಕೊರತೆ ಆದಾಗ ಇದನ್ನು ಮಾಡಲಿಕ್ಕೆ ಸಾಕಷ್ಟು ಒಂದು ಪ್ರಯೋಜನ ಆಗುತ್ತೆ. ರೈತರು ಇಂಥ ವಿಚಾರವನ್ನು ಗಮನಿಸಲಿ ಅಂತ ಹೇಳೋಣ. ಮಾಹಿತಿ ಹಂಚಿಕೊಂಡದಕ್ಕೆ ರೈತರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೂ ಕೃಷಿ ಜಮೀನಿನಲ್ಲಿ ಮಳೆ ನೀರಿನ ಕೊಯ್ಲು ವಿಧಾನಗಳು ಮತ್ತು ಅದರ ಮಹತ್ವ ಕುರಿತು ಡಾಕ್ಟರ್ ರಾಜ್ಕುಮಾರ್ ಹಳೆದೊಡ್ಡಿ ಅವರಿಂದ ಮಾಹಿತಿಯನ್ನು ಪಡೆದುಕೊಂಡಿದ್ರಿ. ಇವರೊಡನೆ ಡಾಕ್ಟರ್ ವಿಜಿ ಬಾವಲತ್ತಿ.